ಎಲ್ಲರಿಗೂ ನಮಸ್ಕಾರ. ವರ್ಣಕಲಾ ನಿಕೇತನ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಇವತ್ತು ನಾವು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಕಲ್ಲೂರಿಗೆ ಬಂದಿದ್ದೀವಿ. ಇಲ್ಲಿ ಗುಬ್ಬಿ ತಾಲೂಕಿನ ಕಲ್ಲೂರಿನಲ್ಲಿ ಏನಿದೆ ಅಂತೀರಾ? ಇಲ್ಲಿ ಮಗ್ಗಗಳು, ಇದೇ ಒಂದು ರಾಜ್ಯ. ಇಲ್ಲಿ ಯಾರ ಮನೆಯಲ್ಲಿ ನೋಡಿದ್ರೂ ಸಹ ಮಗ್ಗಗಳ ಶಬ್ದ ಈಗಲೂ ನಿಮ್ಗೆ ಕೇಳಿಸ್ತಾ ಇರಬೇಕು. ಪಕ್ಕದಲ್ಲಿ ಆ ಸೌಂಡೇ ನಿಮಗೆ ಕೇಳಿಸ್ತಾ ಇರ್ಬೋದು. ಹಾಗಾಗಿ ಇಲ್ಲಿ ಬಂದಿದ್ದೀನಿ. ಇಲ್ಲಿ Shilpa Silks ಅಂತ ಇವರು ಒಂದು ಜಿನೈನ್ ಬಿಸ್ನೆಸ್ ಮಾಡ್ತಿರೋದು ನನ್ನ ಮನಸ್ಸಿಗೆ ತಲುಪ್ತು. ಹಾಗಾಗಿ ನಾನು ಇಲ್ಲಿ ಬಂದಿದ್ದೀನಿ. ಇಲ್ಲಿ ಅವರು ಕಾಟನ್ ಮತ್ತು ಸಿಲ್ಕ್ ಪ್ರಿಪರೇಷನ್ ಭಾಳ ಚೆನ್ನಾಗಿದೆ. ಮ್ಯಾನುಫ್ಯಾಕ್ಚರ್ಸ್ ಇವ್ರದ್ದೇ ಸ್ವಂತದ್ದು ಒಂದು 60-70 ಮಗ್ಗಗಳಿದೆ. ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಅವ್ರನ್ನ ಭೇಟಿಯಾಗಿ ಆ ಸೀರೆಗಳನ್ನೆಲ್ಲ ನೀವು ನೋಡೋಣ ಬನ್ನಿ. ನಮಸ್ಕಾರ ಸರ್, ನಾನಿವತ್ತು ಬೆಂಗಳೂರಿಂದ ನಿಮ್ಮ Shilpa Silksಗೆ ಬಂದಿದ್ದೀವಿ.
ದಯವಿಟ್ಟು ಬನ್ನಿ.
ಬನ್ನಿ ಸರ್. ಹಾಂ, ಬನ್ನಿ ವೀಕ್ಷಕರೇ, ಈಗೆಲ್ಲ ನೀವು ಮಗ್ಗ ನೋಡ್ಕೊಂಡು ಬಂದಿದ್ದೀರಲ್ವಾ? ಈಗ ನಾವು ಆ ರೇಷ್ಮೆಗೆ ಅಂದರೆ ಫಸ್ಟು ಹೇಗೆ ಬರುತ್ತೆ ಆ ರೇಷ್ಮೆ, ಅದಕ್ಕೆ ನಮ್ಗೆ ಬೇಕಾಗ ಅಂದರೆ ಸೀರೆಗಳಿಗೆ ಯಾವ ಕಲರ್ ಬಣ್ಣ ಬೇಕು ಅಂತ ಎಲ್ಲ ಡಿಸೈಡ್ ಮಾಡಿದ ಮೇಲೆ ಅದನ್ನು ಹೇಗೆ ಅದಕ್ಕೆ ಹಚ್ತಾರೆ ಅನ್ನೋದು ನಾನು ನೋಡೋಣ, ಅದು ಹೇಗೆ ಬರುತ್ತೆ ಅಂತ. ಇಲ್ಲಿ ಈ ಪ್ಲೇಸ್ ಬಂದು ರೇಷ್ಮೆಗೆ ಬಣ್ಣ ಹೇಗೆ ಹಚ್ಚೋದು ಅಂತ ಇವ್ರು ತೋರಿಸ್ತಾ ಇದ್ದಾರೆ.
ಬಣ್ಣ ಹಾಕೋದು.
ಇದೇ ಅವ್ರದ್ದು ಪ್ರಾಜೆಕ್ಟ್ ಇದೆಲ್ಲ ಇರೋದು. ಸರ್ ಹೇಳಿ ಸರ್, ನೀವು ಹೇಗೆ ಇಲ್ಲಿ? ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್ ಅವರೇ.
ತಮ್ಮ ಹೆಸರು?
ನನ್ನ ಹೆಸರು ವೆಂಕಟೇಶ್ ಅಂತ ಹೇಳ್ಬಿಟ್ಟು.
ಓಕೆ. ಈಗ Shilpa Silksನವರ ಒಂದು ರೇಷ್ಮೆ ಬಣ್ಣ ಹೇಗೆ ಹಚ್ಚೋದು ಅಂತ ನಿಮ್ಗೆ ತಿಳ್ಕೊಳ್ಳೋಂತ ಬಂದಿದ್ದೀನಿ. ನಿಮ್ಮದೇ ಆದಂತಹ ಈ ಪ್ರಾಸೆಸ್ ಬಗ್ಗೆ ನೀವು ಹೇಳಿ ಸರ್, ಏನೇನು ಇಲ್ಲಿ ಮಾಡ್ತೀರಾ, ಹೇಗೆ ಮಾಡ್ತೀರಾ, ಅದು ಸ್ವಲ್ಪ ಹೇಳಿ. ಯಾಕಂದರೆ ಇವತ್ತು ಸ್ವಲ್ಪ ಸಂಡೇ ಆಗಿರೋದ್ರಿಂದ ಇಲ್ಲೆಲ್ಲ ಸ್ವಲ್ಪ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ತುಂಬ ದೊಡ್ಡ ಪ್ರಾಸೆಸ್. ಜಸ್ಟ್ ನಾವು ಏನು ಮಾಡ್ತಿದ್ದೀವಿ, ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ, ನಿಮ್ಗೆ ತೋರಿಸೋದು ಹೇಗೆ ಅಂತ ಹೇಳಿ. ಯಾಕಂದರೆ ಇಷ್ಟು ದೂರ ಬಂದಿದ್ದೀವಲ್ವ, ಹಾಗೆ ಹೋಗೋಕ್ಕೆ ಇಷ್ಟ ಆಗೋದಿಲ್ಲ. ಬನ್ನಿ ಸರ್, ನೀವು ಹೇಳಿ ಹೇಗೆ ಇದು ನಿಮ್ಮ ಪ್ರಾಸೆಸ್ ಅಂತ ಇದರ ಬಗ್ಗೆ ಹೇಳಿ.
ಮೇಡಮ್ ಅವರೇ, ಇದು ಪ್ರಾಸೆಸ್ ಅಂದರೆ ನಾವು ರೇಷ್ಮೆ ನೂಲಿಗೆ ಬಣ್ಣ ಹಚ್ಚೋ ಕೆಲಸ ಮಾಡ್ತೀವಿ.
ಹಾಂ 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 ಹಾಂ
ಫಸ್ಟು ಇಲ್ಲಿ ಪ್ರೋಸೆಸಿಂಗ್ ನಡಿಬೇಕು ಅಂತಂದರೆ ಇದು ಬೈಲರು.
ಹಾಂ ಹಾಂ
ಬೈಲರ್ನ ನಾವು ಕಟ್ಟಿಗೆಯಲ್ಲಿ ಸೌದೆಯಲ್ಲಿ ಒಲೆ ಅಂಟಿಸ್ಕೊಂಡು 2 ಅವರ್ಸ್ ಆಗುತ್ತೆ ಇದು ಬೈಲಿಂಗ್ ಆಗಬೇಕಾದ್ರೆ.
ಹಾಂ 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 ಬಾಯ್ಲರ್. ಹಾಂ
ಬೈಲರಲ್ಲಿ ಸ್ಟೀಮ್ ಬರುತ್ತೆ. ಸ್ಟೀಮ್ ಬಂದಮೇಲೆ ಆ ಸ್ಟೀಮ್ ಪೈಪ್ಗಳ ಮುಖಾಂತರ ಆಗೆಲ್ಲ ಬರುತ್ತೆ, ಅಲ್ಲಿಂದ ಈಗ ಬರುತ್ತೆ.
ಹಾಂ ಓ, ಇದು ಅಲ್ಲಿಂದ ಹೀಗೆ. ಹಾಂ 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 ಹಾಂ
ಇದೆಲ್ಲ ನೀರು ಕಾದಿರೋದೇನೆ, ಈಗ ತಣ್ಣಗಾಗಿದೆ. ಇದೆಲ್ಲ ಕಾದ್ಬಿಟ್ಟು ನಾವು ಇದರಲ್ಲಿ ಅವರು Shilpa Silksನವರು ಏನು ಕಲರ್ ಕೊಟ್ಟಿರ್ತಾರೆ, ಕಲರ್ ಕಾಂಬಿನೇಷನ್ ಏನು ಕೊಟ್ಟಿರ್ತಾರೆ, ಸಪೋಸು ಹತ್ತಾರು ಕಲರ್ಗಳೈತೆ, ಅವ್ರು ಏನೆಂತ ಎಂತೆಂಥ ಕಲರ್ನಾದರೂ ಕೊಟ್ಟಿರ್ತಾರೋ ಆ ಕಲರು ನಾವು ಪಕ್ಕಾ ಮಾಡ್ಬಿಟ್ಟು ಕೊಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಯಾವ ಕಲರ್ ಆದರೂ ಸರಿ. ಹಾಂ ಹ್ಞೂ ಹ್ಞೂ ಹ್ಞೂ
ಕಲರ್ ಅಂತೂ ಗ್ಯಾರಂಟಿ, 50 ವರ್ಷ ಆದ್ರೂ ಕಲರು ಹೋಗೋದಿಲ್ಲ, ಆಗೋದಿಲ್ಲ, ಚೆನ್ನಾಗೇ ಇರುತ್ತೆ.
ಹ್ಞೂ ಹ್ಞೂ ಬಣ್ಣ ಮಾಸೋದಿಲ್ಲ, ಕಮ್ಮಿ ಆಗೋದಿಲ್ಲ. ಹ್ಞೂ ಹ್ಞೂ ನಮಸ್ಕಾರ ಯೋಗೇಶ್ ಅವರಿಗೆ, ನಮ್ಮ ವರ್ಣಕಲಾ ನಿಕೇತನ ಚಾನಲ್ಗೆ ತಮಗೆ ಸ್ವಾಗತ.
ನಮಸ್ತೆ ma'am. Okay ma'am. Oh, thank you.
ನಾನಿವತ್ತು ನಿಮ್ಮ ಕಲ್ಲೂರಿನ ಶಿಲ್ಪ ಸಿಲ್ಕ್ಸ್ಗೆ ಬಂದಿರೋದು ಉದ್ದೇಶ ಇಷ್ಟೇ, ನನ್ನ ವೀಕ್ಷಕರಿಗೆ ಒಳ್ಳೆ ಸ್ಯಾರೀಸ್ ತೋರಿಸ್ತೀರಾ, ಅದು ಬಡ್ಜೆಟಲ್ಲಿ.
Okay okay
ಸೀರೆಗಳು ಚೆನ್ನಾಗಿರುತ್ತೆ, ನಮ್ಗೆ ದುಡ್ಡು ಸಹ ಕಮ್ಮಿ ಆಗಬೇಕು, ಒಳ್ಳೆ ಕ್ವಾಲಿಟಿದು ಚೆಂದ ಕಾಣಿಸೋ ಸುಂದರವಾದ ಸೀರೆಗಳು ನಿಮ್ಮ ಹತ್ರ ಸಿಗುತ್ತೆ ಅಂತ ಬಂದಿರೋದು.
okay ma'am. Okay ma'am, ಕೊಡೋಣ.
ಹಾಗಾಗಿ ನೀವು ಕಡಿಮೆ ಬೆಲೆಯಿಂದ ಮುಂದಕ್ಕೆ ರೈಸ್ ಆಗ್ತಾ ಇರುವಂತಹ ಒಂದು ಸೀರೆಗಳನ್ನು ತೋರಿಸ್ತಾ ಬನ್ನಿ, ನಮ್ಮ ವೀಕ್ಷಕರು ಅದನ್ನು ಎಂಜಾಯ್ ಮಾಡ್ತಾರೆ.
ಓಕೆ ಮ್ಯಾಮ್. ಓಕೆ ಮ್ಯಾಮ್, ಆಯಿತು, thank you.
ಹಾಂ, ಮೊಟ್ಟ ಮೊದಲನೇದು ಯಾವ್ದು ತೋರಿಸ್ತಿದ್ದೀರಾ?
ನೋಡಿ ಮ್ಯಾಮ್, ಇದು ಬಂದ್ಬಿಟ್ಟು ಸಾಫ್ಟ್ ಸಿಲ್ಕ್ ಅಂತ ಅಂದ್ಬಿಟ್ಟು ಇದು ನಿಮಗೆ 425ಗೆ.
ಹಾಂ ಹಾಂ, ಇವೆಲ್ಲ ಇಮಿಟೇಷನ್ ಸಿಲ್ಕ್ ಅಲ್ವಾ? ಪ್ಯೂರ್ ಸಿಲ್ಕ್ ಆಗುತ್ತೆ, ಆರ್ಟ್ ಸಿಲ್ಕ್.
ಹ್ಞೂ ಮ್ಯಾಮ್, ಆರ್ಟ್ ಸಿಲ್ಕ್ ಅಂತ ಅಂದ್ಬಿಟ್ಟು ಇಮಿಟೇಷನ್ ಮಾಡಿದ್ದೀವಿ.
ಓಕೆ.
ಇದು ಬಂದ್ಬಿಟ್ಟು ಸಾಫ್ಟ್ ಸಿಲ್ಕು, ಸ್ಯಾರಿ ಪೂರ್ತಿ ಇದೇ ಥರ ಬುಟ್ಟ ಇರುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ನೋಡಿ, ಇದು ಬಂದ್ಬಿಟ್ಟು ಪಲ್ಲು ಬರುತ್ತೆ.
ಹ್ಞೂ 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 ಹ್ಞೂ
ಇದು ಪಲ್ಲು ಬಂದ್ಬಿಟ್ಟು ಸ್ಯಾರಿ ಪೂರ್ತಿ ಇದೇ ಥರ ಇರುತ್ತೆ.
ಹ್ಞೂ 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 ಇದು ಬ್ಲೌಸು.
ಓಕೆನಾ? ಇದು ಬಂದ್ಬಿಟ್ಟು ಬ್ಲೌಸ್ ಬರುತ್ತೆ, ಈ ಕಲರ್ ವೈನ್ ಕಲರ್.
ಹಾಂ ಹಾಂ, ಇದು ಈ ಕಲರ್ ಕಾಂಬಿನೇಷನ್ ಸೂಪರ್.
ಹಾಂ, ಓಕೆನಾ? ಇದು ಬಂದ್ಬಿಟ್ಟು ಸ್ಯಾರಿ ನೋಡಿ ಈ ಥರ ಇರುತ್ತೆ. ಓಕೆ, ಇದು ಬಂದ್ಬಿಟ್ಟು 425 ಬರುತ್ತೆ. ಇದರಲ್ಲಿ ಕಲರ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ, ಸಿಗುತ್ತೆ.
ಈ ಕಲರ್ಸ್ ಇದೆ, ಸುಮಾರು ಕಲರ್ಸ್ ಇದೆ.
ಓಕೆ ಮ್ಯಾಮ್, ತುಂಬ ಕಲರ್ ಸಿಗುತ್ತೆ.
ಓಕೆ,
ಗಿಫ್ಟೆಡ್ ಕೊಡೋರಿಗೆಲ್ಲ ಇದು ಹೋಗ್ತಿದೆ ತುಂಬ.
ತುಂಬ ಚೆನ್ನಾಗಿದೆ ಇದು.
Okay ma'am,
425 ರೂಪಾಯಿ.
425 ಮ್ಯಾಮ್.
ವೀಕ್ಷಕರೇ, ಎಲ್ಲ ತೋರಿಸ್ಲಿಕ್ಕೆ ಆಗಲ್ಲ, ಯಾಕಂದರೆ ಇದು 2-3 ಫ್ಲೋರಲ್ಲಿದೆ. ಇಲ್ಲಿ ನಾವು ಜಸ್ಟ್ ಒಂದಿಷ್ಟು ಗ್ಲ್ಯಾನ್ಸ್ ಮಾಡ್ತಾ ಹೋಗ್ತಾ ಇರ್ತೀವಿ, ಒಂದನ್ನು ಮಾತ್ರ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಇದು ಬಂದು ನಿಮಗೆ 425 ರೂಪಾಯಿ. ಇದು ಭಾಳ ಚೆನ್ನಾಗಿದೆ, ಒಂದು ಸ್ವಲ್ಪ ಗಿಫ್ಟ್ ಕೊಡಲಿಕ್ಕೆ, ಏನಾದರೂ ಫಂಕ್ಷನ್ಸ್ಗೆ ಎಲ್ಲ ಮಾಡಲಿಕ್ಕೆ ತುಂಬಿಸ್ಲಿಕ್ಕೆ ಅದು ಇದು ಚೆಂದ ಚೆನ್ನಾಗಿರುತ್ತೆ.
ನೋಡಿ ಮ್ಯಾಮ್, ಒಂದು 10 ಕಲರ್ ಸ್ಯಾರೀಸ್ ಬರುತ್ತೆ. ಇದು 10 ಕಲರ್ಸ್ ಬರುತ್ತೆ ಇದರಲ್ಲಿ.
ಏನಂದರೆ 10 ಕಲರ್ಸು. ಓ, ಈ ಡಿಸೈನಲ್ಲಿ 10 ಕಲರ್ ಬರುತ್ತೆ.
ಹಾಂ, ಏನು 100 ಸ್ಯಾರಿ ಬೇಕು ಅಂದರೆ 10 ಇದು ತಗೊಬೇಕಾಗುತ್ತೆ.
ಹಾಂ ಹಾಂ ಹಾಂ
ಹ್ಞೂ, ನೋಡಿ ಇಷ್ಟು ಕಲರ್ಸ್ ಇದೆ, ಕಲರ್ ಕಾಂಬಿನೇಷನ್ನು.
ಹಾಂ ಹಾಂ ಹಾಂ, ನೋಡಿ ಎಷ್ಟು ಕಲರ್ಸು ಇದರಲ್ಲಿ ಸಿಗುತ್ತೆ, ಎಲ್ಲ ಒಳ್ಳೊಳ್ಳೆ ಕಲರ್ಸು, ಚೆನ್ನಾಗಿದೆ.
425ಗೆ ಕಸ್ಟಮರ್ಸ್ಗೆ ಕೊಡ್ತೆ.
425.
ಹ್ಞೂ, ಇದು ನೋಡಿ ಮ್ಯಾಮ್, ಇದು 490, 490ಗಿದೆ.
ಹಾಂ, ನೆಕ್ಸ್ಟ್ ಯಾವ್ದು ತೋರಿಸ್ತಿದ್ದೀರಾ? ಹ್ಞೂ ಹ್ಞೂ ಹ್ಞೂ
ವಿತ್ ಬಾರ್ಡ್ರೂ ಬರುತ್ತೆ, ವಿತ್ ಬ್ಲೌಸೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ಯಾರಿ ಬಂದ್ಬಿಟ್ಟು ಕಡ್ಡಿ ಪಲ್ಲು ಮಾಡಿದ್ದೀವಿ ಈ ಥರ ಸಿಂಪಲ್ ಕಡ್ಡಿ ಪಲ್ಲು.
ಹ್ಞೂ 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 ಹ್ಞೂ
ಇದು ಬಂದ್ಬಿಟ್ಟು ಬ್ಲೌಸು ವಿತ್ ಇರುತ್ತೆ, ರನ್ನಿಂಗೆ ಬರುತ್ತೆ.
ಹ್ಞೂ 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 ಹ್ಞೂ
ನೋಡಿ ಸ್ಯಾರಿ ಬಂದ್ಬಿಟ್ಟು ಈ ಥರ ಬರುತ್ತೆ.
ಹ್ಞೂ ಚೆನ್ನಾಗಿ 490.
490ಗೆ ಕಸ್ಟಮರ್ಸಿಗೆ ಕೊಡ್ತೀವಿ. ಹ್ಞೂ, ಸಾಫ್ಟ್ ಇದೆ, ವಾಶ್ ಮಾಡ್ಬೋದು ಮ್ಯಾಮ್, ಏನೂ ಆಗಲ್ಲ ಮ್ಯಾಮ್, ವಾಷಬಲ್ ಇದೆ ಸ್ಯಾರೀಸ್ ಮಾತ್ರ.
ಹ್ಞೂ, ಚೆನ್ನಾಗಿ ಸಾಫ್ಟಾಗಿದೆ ಇದು. ನೀರಲ್ಲಿ ಮಾಮೂಲು ನಾರ್ಮಲ್ ವಾಶ, ನೀರಲ್ಲಿ ಹಾಕಿದ ಶಿಂಕ್ ಏನಾದರೂ ಆಗುತ್ತಾ? ಹಾಂ ಹಾಂ, ರೆಗ್ಯುಲರಾಗಿ ಚೆನ್ನಾಗಿ ಬಳಕೆ ಮಾಡ್ಬೋದು ಇದನ್ನು.
ಹ್ಞೂ ಹ್ಞೂ ಮ್ಯಾಮ್. ನೋಡಿ
ಇದರಲ್ಲಿ ಇಷ್ಟು ಕಲರ್ಸ್ ಇರುತ್ತೆ ವೀಕ್ಷಕರೇ, ಇನ್ನೂ ಇದ್ದಾವೆ, ಎಲ್ಲ ತೆಗಿಲಿಕ್ಕೆ ಲೇಟ್ ಆಗುತ್ತೆ ಅಂತೆಲ್ಲ ಇಷ್ಟು ನಿಮ್ಗೆ ಕೊಟ್ಟಿದ್ದೀವಿ. ಶಾಪ್ಗೆ ಬಂದರೆ ನೀವು ತುಂಬ ಸೆಲೆಕ್ಟ್ ಮಾಡ್ಕೋಬೋದು, ಕಲೆಕ್ಷನ್ಸು ನೋಡ್ಬೋದು.
ನೋಡಿ, ಇದು ಸಾಫ್ಟ್ ಸಿಲ್ಕೆ ರಿಚ್ ಪಲ್ ಮಾಡಿದ್ದೀವಿ. ನೀವು ಅವಾಗಲೇ ನೋಡಿದ ರಿಚ್ ಪಲ್ ಇರಲಿಲ್ಲ, ಕಡ್ಡಿ ಪಲ್ಲು ಬಂದಿತ್ತು.
ಹಾಂ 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 ಸೂಪರ್ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಇದು ನೋಡಿ ರಿಚ್ ಆಗಿದೆ. ಇದು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಇದು ಕುಚ್ಚು ಕಟ್ಸಿದ್ದೀವಿ.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ವಿತ್ ಬ್ಲೌಸೂ ಬರುತ್ತೆ.
ಹ್ಞೂ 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 ಓ ಹೋ ಹೋ
ನೋಡಿ, ಇದು ಬಂದ್ಬಿಟ್ಟು ಬ್ಲೌಸು, ಇದು ಸ್ಲೀವ್ಸಿಗೆ ಹೋಗುತ್ತೆ ಬಾರ್ಡರು. ಓಕೆನಾ? ಸ್ಯಾರಿ ಪೂರ್ತಿ ಇದೇ ಥರ ಕ್ಲಾತು.
ಕಂಚಿ ಸೀರೆ ಥರ ಡಿಸೈನ್ ಮಾಡಿದ್ದೀರಾ. ಇದು ಭಾಳ ನೀಟ್ ವರ್ಕ್ ಇದೆ.
ನೋಡಿ, ಇದು ಸ್ಯಾರಿ ಪೂರ್ತಿ ಇದೇ ಥರ ಬುಟ್ಟ ಬರುತ್ತೆ.
ಹ್ಞೂ ಚೆನ್ನಾಗಿದೆ.
ಹಾಗಾಗಿ ಇದು ನಿಮಗೆ 650ಗೆ ಬರುತ್ತೆ ಮ್ಯಾಮ್.
ಮತ್ತು ಕ್ಲಾತು ಅಷ್ಟೇ ಭಾಳ ಚೆನ್ನಾಗಿದೆ ಇವರೇ.
ಇದು ನಿಮಗೆ ಸ್ಯಾರಿ ಪೂರ್ತಿ
ಹ್ಞೂ ಇದೆಲ್ಲ ಆಚೆ ಹೋದರೆ ನಿಮ್ಮ ಹತ್ರ ಅಲ್ಲದೆ ಆಚೆ ಎಷ್ಟು ಮೋಸ್ಟ್ಲಿ 900 to 1000 rupees.
ಮ್ಯಾಮ್ 900 ಕೊಡ್ತಾರೆ. ಶೋರೂಮಲ್ಲೆಲ್ಲ 900 ತೊಗೊತಾರೆ.
ಹ್ಞೂ ಹ್ಞೂ
ನಮ್ಮಲ್ಲಿ ನಾವೇ ವ್ಯೂವರ್ಸ್ ಆಗಿರೋದ್ರಿಂದ 650 ಕೊಡ್ತಿದ್ದೀವಿ ಕಸ್ಟಮರ್ಸಿಗೆ.
ಹ್ಞೂ ಹ್ಞೂ ನಿಮಗೆ ನಿಮ್ಮ ಶೋರೂಮ್ಗೆ ಬಂದರೆ ಈಗ ಮದುವೆಗಳಿಗೆ ಅದಕ್ಕೂ ಸ್ವಲ್ಪ ಜಾಸ್ತಿ ತಗೊತೀವಿ, ಆವಾಗ ಏನಾದರೂ ಡಿಸ್ಕೌಂಟ್ ಏನಾದರೂ ಉಂಟಾ?
ಫಿಕ್ಸ್ಡ್ ಪ್ರೈಸ್ ಇರುತ್ತೆ. ಇಲ್ಲ ಮ್ಯಾಮ್, ನಮ್ಮದು ಫಿಕ್ಸೆಡ್ ಬೆಲೆ 30% ಕಡಿಮೆನೇ ಹಾಕಿರ್ತೀವಿ.
ಹಾಂ
ಹಾಗಾಗಿ ಬ್ರೋಕೆಟ್ ಅಂತ ಅಂದ್ಬಿಟ್ಟು ಮೀನಾ ಬ್ರೋಕೆಟ್ ಬರುತ್ತೆ.
ಹಾಂ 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 ಹ್ಞೂ
ಸ್ಯಾರಿ ಪೂರ್ತಿ ಇದೆ ಮೀನಾ ಬ್ರೋಕೆಟ್ ಇರುತ್ತೆ.
ಹ್ಞೂ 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 ಓ ಹ್ಞೂ ಹ್ಞೂ ಹ್ಞೂ
ರಿಚ್ ಪಲ್ಲು ಮಾಡಿದ್ದೀವಿ, ಪ್ಲೈನ್ ಬ್ಲೌಸ್ ಮಾಡಿದ್ದೀವಿ. ಅವರು ವರ್ಕ್ ಮಾಡಿಸ್ಕೊಂಡು ಹೊಲಿಸ್ಕೊಂಡು ಗ್ರ್ಯಾಂಡಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಈ ಥರ ಪ್ಲೈನ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಗ್ರ್ಯಾಂಡಾಗಿರುತ್ತೆ ಸೀರೆ ಬೇಕು ಅಂದವರು. ಹ್ಞೂ
ನೋಡಿ, ಪಲ್ಲು ಮಾತ್ರ ಈ ಥರ ಮೀನಾ ಬ್ರೋಕೆಟೇ ಮಾಡಿದ್ದೀವಿ ಕಾಂಟ್ರಾಸ್ಟ್.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು 495 ಆಗುತ್ತೆ ಕಸ್ಟಮರ್ಸಿಗೆ.
495. ಓಕೆ.
ಇದರ ಕಲರ್ಸು ತುಂಬ ಇದೆ ನೋಡಿ, ಇಷ್ಟು ಕಲರ್ಸ್ ತೋರಿಸಿದ್ದೀವಿ.
ಹ್ಞೂ ಹ್ಞೂ ಇಷ್ಟು ಕಲರ್ಸ್ ಇದೆ.
ಇನ್ನು ಮಿಕ್ಕಿದ ಕಲರ್ಸ್ ಇದೆ, ಈಗ ತೋರ್ಸೋಕ್ಕೆ ಆಗಲ್ಲ, ಟೈಮ್ ಇಲ್ಲ.
ಹ್ಞೂ ಹ್ಞೂ ಹೌದಲ್ಲೇ, ಹೌದು.
ಹಾಗಾಗಿ ನೋಡಿ, ಇದು ಸಾಫ್ಟ್ ಸಿಲ್ಕೆನೆ ಅಂದ್ಬಿಟ್ಟು ಈಗ ನೋಡಿದ್ರೆಲ್ಲ ಅವಾಗಲೇ ಇಂದ ಅದು ಸಾಫ್ಟ್ ಸಿಲ್ಕೆನೆ, ಅದು 490ನೇ, ಇದು 490ನೇ.
ಹ್ಞೂ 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 ಇದು ಸ್ವಲ್ಪ ಗ್ರ್ಯಾಂಡ್ಗೆ ಹಾಂ ಹ್ಞೂ ಸ್ಟ್ರೈಪ್ಸ್ ಬಂದಿದೆ ಇದು.
ಆದರೆ ಇದು ಲೈನ್ಸ್ ಮಾಡಿದ್ದೀವಿ, ಆಯಿತಾ? ಸ್ಟ್ರೈಪ್ಸ್ ಬಂದಿದೆ.
ಹಾಂ
ಇದು ಅಷ್ಟೇ ರಿಚ್ ಪಲ್ಲು ಬಂದಿದೆ, ಬ್ಲೌಸು ಪಲ್ಲು.
ಹ್ಞೂ ಇದು ಪಲ್ಲು. ಹ್ಞೂ
ಇದು ನೋಡಿ, ಬ್ಲೌಸ್ ಈ ಥರ ಬುಟ್ಟ ಬಂದಿದೆ ನೋಡಿ, ಇದು ಬ್ಲೌಸ್ ಬರುತ್ತೆ ಪ್ಲೈನ್.
ಹ್ಞೂ ಓ ಈ ಥರ
ಓಕೆನಾ? ಈ ಥರ ಸ್ಲೀವ್ಸಿಗೆ ಬಾರ್ಡ್ರೂ ಬರುತ್ತೆ.
ಓಕೆ.
ಓಕೆನಾ? ಇದು ಅಷ್ಟೇ ಸ್ಯಾರಿ ಪೂರ್ತಿ ಇದೆ.
ಟ್ರೆಡಿಷ್ನಲ್ ಕಲರ್ ಇದು ಭಾಳ
ಸ್ಯಾರಿ ಪೂರ್ತಿ ಇದೇ ಥರ ಲೈನ್ಸೇ ಇರುತ್ತೆ.
ಉಟ್ಕೊಂಡಂತೂ ಭಾಳ ರಿಚಾಗಿ ಕಾಣಿಸುತ್ತೆ. ರೇಷ್ಮೆ ಒಂದು ಕಂಚಿ ಸೀರೆ ಥರ ಕಾಣಿಸ್ತಾ ಇದೆ ಇದು.
ಹಾಂ, ಅದೇ ಸೈಡ್ ಹೊಡೆಯುತ್ತೆ ಮ್ಯಾಮ್.
ಹಾಂ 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 ಹಾಂ
ಇದು 490ನೇ ಬಿಡಿ.
490 ವೀಕ್ಷಕರ ಇದು. ಇದರಲ್ಲಿ ಇಷ್ಟು ಕಲರ್ಸು.
ಇದರಲ್ಲಿ ನೋಡಿ ಇಷ್ಟು ಕಲರ್ಸ್ ಇದೆ
ಹ್ಞೂ ಹ್ಞೂ
ನೋಡಿ. ಬಂದ್ಬಿಟ್ಟು ಇದು ವೀಕ್ಷಕರೇ, ಈ ಥರ ಬಾರ್ಡ್ರ್ ಬರುತ್ತೆ. ಸ್ಯಾರಿ ಪೂರ್ತಿ ಬ್ರೋಕೆಟ್ ಇದೆ.
ತುಂಬ ಚೆನ್ನಾಗಿ ಗ್ರ್ಯಾಂಡ್ ಕಾಣಿಸ್ತಾ ಇದೆ.
ಒಂದು ಸೈಡ್ ದೊಡ್ಡ ಬಾರ್ಡ್ರ್ ಬರುತ್ತೆ, ಇನ್ನೊಂದು ಸೈಡ್ ಸಣ್ಣ ಬಾರ್ಡ್ರ್ ಇದೆ.
ಹ್ಞೂ
ನೋಡಿ, ಇದು ಸ್ಯಾರಿ ಪೂರ್ತಿ ಇದೇ ಥರ ಬ್ರೋಕೆಟ್ ಮಾಡಿಬಿಟ್ಟಿದ್ದೀವಿ.
ಹ್ಞೂ ಹ್ಞೂ ಡಿಸೈನ್ ಎಲ್ಲ ನಿಮ್ಮದೇನಾ?
ಓಕೆನಾ? ಇದು ಡಿಸೈನ್ ಎಲ್ಲ ನಮ್ಮದೇ ಮ್ಯಾಮ್, ನಾವು ಓನ್ ಮಾಡೋದು, ಓನ್ ಮ್ಯಾನುಫ್ಯಾಕ್ಚರು.
ಎಲ್ಲ ಮ್ಯಾನುಫ್ಯಾಕ್ಚರ್ಸ್. ಹ್ಞೂ ಪಲ್ಲು.
ಇದು ಬಂದ್ಬಿಟ್ಟು ಪಲ್ಲು ಬರುತ್ತೆ.
ಹ್ಞೂ
ಇದು ನೋಡಿ, ಈ ಥರ ಬ್ಲೌಸ್ ಬರುತ್ತೆ. ಇದು ಬ್ಲೌಸ್ ಇದೆ.
ಹ್ಞೂ ಬ್ಯೂಟಿಫುಲ್.
ಸ್ಯಾರಿ ಪೂರ್ತಿ ನೋಡಿ ಇದೇ ಥರ ವರ್ಕ್ ಇರುತ್ತೆ, ಬ್ರೋಕೆಟ್.
ಹ್ಞೂ ತುಂಬ ಚೆನ್ನಾಗಿದೆ. ಒಂಥರ ಗಾಡಿ ಇಲ್ಲ, ಒಂಥರ ತುಂಬ ಕ್ಲಾಸಿ ಆಗಿದೆ.
ಇದು ಬಂದ್ಬಿಟ್ಟು 720 ತೊಗೊತೀವಿ ಮ್ಯಾಮ್.
ಎಷ್ಟು?
720.
720. ಭಾಳ ಚೆನ್ನಾಗಿದೆ.
720ಗೆ ಕಲರ್ಸ್ ಅವೈಲಬಲ್ ಇದೆ ನೋಡಿ, ಇಷ್ಟು ಕಲರ್ಸ್ ಇದೆ.
ಹ್ಞೂ ಹ್ಞೂ ಎಲ್ಲ ಕಲರ್ಸು ಚೆನ್ನಾಗಿದೆ ವೀಕ್ಷಕರು. ಒಂದೊಂದು ಒಂದೊಂದು ಥರ. ಇಲ್ಲಿ ಬಂದು ಈ ಥರ ಬಂದಿದ್ರೆ ಒಂದೊಂದು ಪೀಕಾಕ್ ಥರ ಬಂದಿದೆ, ಇದು ಒಂಥರ ಫ್ಲವರ್ಸ್ ಬಂದಿದೆ, ಚೆನ್ನಾಗಿದೆ ಒಂಥರ ಎಲ್ಲ ಕಲರ್ ಕಾಂಬಿನೇಷನ್ಸ್ ಚೆನ್ನಾಗಿ.
720 ತೊಗೊತೀವಿ.
ಬರೀ ಫೋಲ್ಡಿಂಗ್ ಮಾಡೋಕ್ಕೆ 80 ರೂಪಾಯಿ.
ಹೌದಾ? ಬುಕ್ ಫೋಲ್ಡಿಂಗ್ ಸ್ಯಾರಿನಾ ಇದು?
ಓಕೆ ಮ್ಯಾಮ್, ಇದು ಬಂದ್ಬಿಟ್ಟು ಪ್ಲೈನ್ ಬ್ಲೌಸ್ ಬರುತ್ತೆ.
ಹಾಂ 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 ಹಾಂ
ಇದು ಬಂದ್ಬಿಟ್ಟು ಪಲ್ಲು ಇದೆ.
ಹಾಂ.
ಓಕೆನಾ? ಇದು ಬಂದ್ಬಿಟ್ಟು ಸ್ಯಾರಿ ಇದೆ.
ತುಂಬ ಒಂಥರ ಡೀಸೆಂಟ್ ಆಗಿದೆ, ಅಫ್ಷಿಯಲ್ ಲುಕ್.
ಡೀಸೆಂಟಾಗಿ ಇಂಗ್ಲೀಷ್ ಕಲರ್ಸ್ ಥರ ಮಾಡಿದ್ದೀವಿ ನೋಡಿ.
ಹಾಂ ಹ್ಞೂ.
ಇದು ಸ್ಯಾರಿ ಪೂರ್ತಿ ಹಿಂಗೆ ಇರುತ್ತೆ ಮ್ಯಾಮ್ ಬುಟ್ಟ.
ವಾವ್. ಹ್ಞೂ ಹ್ಞೂ ಹ್ಞೂ.
ಓಕೆನಾ?
ಚೆನ್ನಾಗಿದೆ,
ಸ್ಯಾರಿ ಪೂರ್ತಿ ಬರುತ್ತೆ. ಇದರ ಕಲರ್ಸ್ ನೋಡಿ, ಇಷ್ಟು ಕಲರ್ಸ್ ಇದೆ.
ತುಂಬ ಚೆನ್ನಾಗಿದೆ ಇದು ಮಾತ್ರ. ಎಷ್ಟು ಇದು?
ಇದು ಬಂದ್ಬಿಟ್ಟು 890 ತೊಗೊತಿದ್ದೀವಿ ಮ್ಯಾಮ್.
890.
ಹಾಂ,
ಹಾಂ, 10 ರೂಪಾಯಿ ಕಮ್ಮಿ, 900.
900.
ಭಾಳ ಚೆನ್ನಾಗಿದೆ. ಇದರಲ್ಲಿ ಇಷ್ಟು ಕಲರ್ಸ್ ಇದೆ.
ಹಾಂ ಮ್ಯಾಮ್,
ಆಲ್ಮೋಸ್ಟ್ ಒಂದೇ ಡಿಸೈನ್ ಇರುತ್ತೆ, ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ ಬುಟ್ಟಾಸ್ ಅಷ್ಟೇ.
ಚೇಂಜ್ ಇದೆ.
ತುಂಬ ಚೆನ್ನಾಗಿ.
ಓಕೆನಾ?
ಹಾಂ
ಇದು ಡಿಜಿಟಲ್ ಪ್ರಿಂಟ್ ಅಂತ ಅಂದ್ಬಿಟ್ಟು ಸಾಫ್ಟ್ ಬನಾರಸ್ ಥರ ಬರುತ್ತೆ.
ಹಾಂ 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 ಹಾಂ.
ಇದು ತುಂಬ ಗ್ರ್ಯಾಂಡ್ ಬರುತ್ತೆ, ಫ್ಯಾನ್ಸಿ ಕಲರು.
ಒಂಥರ ಫ್ಯಾನ್ಸಿ, ಒಂಥರ ಟ್ರೆಂಡಿ ಸ್ಯಾರಿ ಇದು.
ಅಫಿಷಿಯಲ್ಸ್ ಎಲ್ಲ ತುಂಬ ವೇರ್ ಮಾಡ್ತಾರೆ ಈ ಥರ ಎಲ್ಲ.
ಹ್ಞೂ ಹ್ಞೂ
ನೋಡಿ, ಸೆರಗ್ ಬಂದ್ಬಿಟ್ಟು ಈ ಥರ ಕಾಂಟ್ರಾಸ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಓಕೆನಾ? ಬ್ಲೌಸ್ ಬಂದ್ಬಿಟ್ಟು ನೋಡಿ ಈ ಥರ ಇದೆ.
ಓ, ಈ ಥರ
ಬ್ಲೌಸು ನಿಮಗೆ ಈ ಥರ ಬರುತ್ತೆ, ವರ್ಕ್ ಇದೆ ಬ್ಲೌಸು.
ಇದು ಇದು ಓಕೆ. ಹ್ಞೂ ಹ್ಞೂ.
ಸ್ಯಾರಿ ಪೂರ್ತಿ ಇದೇ ಥರ ಮಾಡಿದ್ದೀವಿ, Digital print.
ಚೆನ್ನಾಗಿದೆ. Colour combination ಭಾಳ ಚೆನ್ನಾಗಿ ಮಾಡಿದ್ದೀರಾ.
ಹ್ಞೂ
ಒಂದು ಸ್ವಲ್ಪ ಜಾಮೆಟ್ರಿಕಲ್ ಡಿಸೈನಲ್ಲಿ ಚೆಂದ ಬಂದಿದೆ.
ಹಾಂ, ಚೆನ್ನಾಗಿದೆ ಇದೆ.
ಅದರಲ್ಲಿ ಇಷ್ಟು ಕಲರ್ಸ್ ಇದೆ.
ಹ್ಞೂ, ಇದು ಪ್ರೈಸ್ ಬಂದ್ಬಿಟ್ಟು ಕಡಿಮೆನೇ ಇದೆ, 920 ಮ್ಯಾಮ್.
ವೀಕ್ಷಕರೇ, ಇದನ್ನು ಅಷ್ಟು. ಎಷ್ಟು? ಓ, ಚೆನ್ನಾಗಿದೆ.
ಹ್ಞೂ, 920 ಕೊಡ್ತೀವಿ ಕಸ್ಟಮರ್ಸ್. ಇವಾಗ ಕ್ರೇಪ್ ನೋಡಿದ್ರಲ್ಲ, ಅದೇ ಥರನೇ, ಆದರೆ ಬುಟ್ಟ ಇಲ್ಲ, ಪ್ಲೈನ್ ಮಾಡಿದ್ದೀವಿ, ಸಣ್ಣ ಬಾರ್ಡ್ರು.
ಹಾಂ ಹ್ಞೂ, ಪ್ಲೇನು. ಹ್ಞೂ ಹ್ಞೂ.
ವಯಸ್ಸಾಗಿರೋರೆಲ್ಲ ತುಂಬ ವೇರ್ ಮಾಡ್ಬೋದು. ಇದು ಸಾಫ್ಟ್ ಮೆಟೀರಿಯಲ್, ಎಲ್ಲರೂ ವೇರ್ ಮಾಡ್ಬೋದು.
ಇಲ್ಲ ಸರ್, ಎಲ್ಲರೂ ವೇರ್ ಮಾಡ್ಬೋದು, ಚೆನ್ನಾಗಿ ಮಾಡ್ತಾರೆ.
ಆದರೆ ವಯಸ್ಸಾಗಿರೋರು ತುಂಬ ವೇರ್ ಮಾಡ್ತಾರೆ ಇದು. ಹ್ಞೂ, ಹಾಗಾಗಿ ಇದು ಕಡ್ಡಿ ಪಲ್ಲು ಬರುತ್ತೆ.
ಯಾಕಂತಂದರೆ ಎಲ್ಲರೂ ಈಗ ಟ್ರೆಂಡ್ ಆಗಿಬಿಟ್ಟಿದೆ, ವಯಸ್ಸಾದವ್ರದ್ದು ಇದು ಎಲ್ಲನೂ ತುಂಬ ಚೆನ್ನಾಗಿದೆ.
ಹ್ಞೂ, ಟ್ರೆಂಡ್ ಆಗಿದೆ ನೋಡಿ. ಸ್ಯಾರಿ ಪೂರ್ತಿ ಇದೇ ಥರ ಬರುತ್ತೆ.
ಸ್ವಲ್ಪ ಗೋಲ್ಡನ್ ಎಲ್ಲೋ ಇದು ತುಂಬ ಟ್ರೆಡಿಷ್ನಲ್ ಕಲರ್, ಭಾಳ ಇದು ಎಲ್ಲದರ ಸೀಸನಲ್ಗೂ ಇದು ಚೆನ್ನಾಗಿರುತ್ತೆ.
ಓಕೆನಾ? ಹಾಂ ಹ್ಞೂ, ಎಷ್ಟೇ ಇದು ಏನಪ್ಪ ಅಂದರೆ ಮೈಸೂರು ಸಿಲ್ಕು ಇದು ಕಾಸ್ಟ್ಲಿ ತೊಗೊತಾರಲ್ಲ, ಅದೇ ಇಮಿಟೇಷನ್ ಬಂದ್ಬಿಟ್ಟಿದೆ ನೋಡಿ.
ಫಂಕ್ಷನ್ಗೂ ಮಾಡ್ಬೋದು, ಎಲ್ಲರಿಗೂ ಸೂಟ್ ಆಗುತ್ತೆ ಇದು. ಹ್ಞೂ. ಕ್ರೇಪ್ ಸಿಲ್ಕ್ ಇಮಿಟೇಷನ್ಸ್.
ಇಮಿಟೇಷನ್.
ಇದೆಷ್ಟು ಪ್ರೈಸು?
ಇದು 650 ಮ್ಯಾಮ್.
650.
ಹ್ಞೂ, ಪ್ಲೈನ್.
ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಇಷ್ಟು.
ಹ್ಞೂ, ಕಲರ್ಸ್ ಅಷ್ಟು ಬರುತ್ತೆ.
ಹ್ಞೂ.
ಇದು ಒಂಥರ ಚೆಕ್ಸ್ ಮಾಡಿದ್ದೀವಿ, ಸಣ್ಣ ಬಾರ್ಡ್ರೆ ಪೈಪಿಂಗ್ ಬಾರ್ಡ್ರ್ ಮಾಡಿದ್ದೀವಿ.
ಚೆಕ್ಸ್ ಅದು. ಹ್ಞೂ ಹ್ಞೂ.
ಆಯಿತಾ? ಇದು ಬಂದ್ಬಿಟ್ಟು ಅಷ್ಟೇ 690 ತೊಗೊತೀವಿ ನೋಡಿ.
ಹಾಂ ಹಾಂ.
ಇದು ಅಷ್ಟೇ ಕಡ್ಡಿ ಥರ ಪಲ್ಲು.
ತುಂಬ ಚೆನ್ನಾಗಿದೆ ಸರ್ ಇದು.
ಓಕೆನಾ? ತುಂಬ ಗ್ರ್ಯಾಂಡ್ ಸ್ಯಾರಿ ಮಾಡಿದ್ದಂಗೆ ಮಾಡಿದ್ದೀವಿ ಇದು ನೋಡಿ.
ನಮ್ಗೆ ಹೇಳಿದ್ರಷ್ಟೇ ಗೊತ್ತಾಗುತ್ತೆ ಇದು, ಅಷ್ಟು ಚೆಂದಾಗಿದೆ.
ಓಕೆ ಮ್ಯಾಮ್, ತುಂಬ ಚೆಕ್ಸು, ಲೈನ್ಸು, ಪೈಪಿಂಗ್ ಬಾರ್ಡ್ರು, ಸೆರಗು, ಪಲ್ಲು ಮ್ಯಾಮ್.
ಹ್ಞೂ. ಇದು ಪಲ್ಲು ಎಲ್ಲಿದೆ?
ಇದು ಕಡ್ಡಿ ಪಲ್ಲು. ಈಗ ನೋಡಿದ್ರಲ್ಲ ಎಲ್ಲದಕ್ಕೂ ಇದೇ ಬಂದ್ಬಿಟ್ಟು ಪಲ್ಲು ಮಾಡಿದ್ದೀವಿ.
ಇದು ಪಲ್ಲು. ಓಕೆ. ಬ್ಲೌಸು ರನ್ನಿಂಗ್ ಚೆಕ್ಸ್, ಅದೇ ರನ್ನಿಂಗ್ ಬಂದಿದೆ.
ಬ್ಲೌಸ್ ಬಂದ್ಬಿಟ್ಟು ಇದೇ ಲೈನ್ಸೇ ಚೆಕ್ಸ್ ರನ್ನಿಂಗ್ ಬರುತ್ತೆ ನೋಡಿ.
ಓಕೆ, ಚೆನ್ನಾಗಿದೆ ಇದು, ಒಂಥರ ಡೀಸೆಂಟಾಗಿದೆ.
ಇದರಲ್ಲೂ ಕಲರ್ ಸಿಗುತ್ತೆ, ಸೆಲ್ಫ್ ಅಂತ ಅಂದ್ಬಿಟ್ಟು ಕಲರ್ಸ್ ನೋಡಿ.
ಹಾಂ ಹಾಂ. ಎಷ್ಟಿದು ಹೇಳಿದ ರೇಟ್?
ಇದು 690 ಮ್ಯಾಮ್.
690 ವೀಕ್ಷಕರೇ.
ಹ್ಞೂ, ಕಾಟನ್ ಸಿಲ್ಕ್ಸ್ ಅಂತ ಅಂದ್ಬಿಟ್ಟು ಇದು ಬಾರ್ಡ್ರ್ ನೋಡಿ ಈ ಥರ ವೈಟ್ ಮಾಡಿದ್ದೀವಿ, ವೈಟ್ ಜರಿ ಅಂತ ಅಂದ್ಬಿಟ್ಟು.
ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಇದು. ಸೂಪರ್ ಆಗಿದೆ ಸರ್, ತುಂಬ ಚೆನ್ನಾಗಿದೆ. ವಾವ್. ಹಾಂ
ಪಲ್ಲು ನೋಡಿ ಈ ಥರ ಬರುತ್ತೆ ಪಲ್ಲು.
ಹ್ಞೂ ಹ್ಞೂ, ಸೂಪರ್. ಹ್ಞೂ.
ಬ್ಲೌಸ್ ನೋಡಿ ಈ ಥರ ಪ್ಲೈನ್ ಬರುತ್ತೆ.
ಬ್ಲೌಸ್ ಈ ಥರ ಪ್ಲೈನು.
ಓಹೋ.
ಸ್ಯಾರಿ ಪೂರ್ತಿ ಇದು ಅಷ್ಟೇ ಈ ಥರ ಗ್ರ್ಯಾಂಡ್ ಬರುತ್ತೆ.
ಓಹೋ ಹೋ. ಈ ಥರ ಬ್ಲೌಸ್ ಪ್ಲೈನ್ ಬಂದಿರೋದ್ರಿಂದ ಹೈಲೈಟ್ ಆಗುತ್ತೆ ಸ್ಯಾರಿ, ಇಲ್ಲ ಅಂತಂದರೆ ಗಾಡಿ ಆಗ್ತಿತ್ತು.
ಸ್ಯಾರಿ ಪೂರ್ತಿ. ಇದು ಬಂದ್ಬಿಟ್ಟು ಹೈಲೈಟ್ ಆಗುತ್ತೆ ಸ್ಯಾರಿ, ಗ್ರ್ಯಾಂಡ್ ಇದೆಯಲ್ಲ ಹಂಗಾಗಿ.
ಇದು ತುಂಬ ಚೆನ್ನಾಗಿದೆ,
ಇದರಲ್ಲೂ ಕಲರ್ಸ್ ತುಂಬ ಇದೆ ನೋಡಿ.
ಭಾಳ ಚೆನ್ನಾಗಿದೆ. ಇದೆಷ್ಟು ಸರ್ ಇದು ಹೇಳಿ?
ಇದು 580 ತೊಗೊತೀವಿ ಮ್ಯಾಮ್ ಕಸ್ಟಮರ್ ಹತ್ರ.
580.
ಹಾಂ, ಫಿಕ್ಸೆಡ್ ಇರೋದ್ರಿಂದ ಅಷ್ಟು ತೊಗೊತೀವಿ.
ತುಂಬ ಚೆನ್ನಾಗಿದೆ ವೀಕ್ಷಕರೇ. ಹಾಂ ಹಾಂ,
ಬಾರ್ಗಿನ್ ಅಂದರೆ 900 ಹೇಳ್ತೀವಿ ಇದನ್ನು.
<laughs> ಓಪನ್ ಸೀಕ್ರೆಟ್ ಇದು ಸರ್.
ಹಾಗಾಗಿ ಹಾಂ,
ಇನ್ನೊಂದು, ಇದು ಮಾಮೂಲು ನಾರ್ಮಲ್ ವಾಶ ಹೇಗೆ ಇದು?
ನಾರ್ಮಲ್ ವಾಶ್ ಮಾಡ್ಬೋದು ಮ್ಯಾಮ್.
ಎಲ್ಲ ಮಾಮೂಲು ವಾಶ್ ಮಾಡ್ಬೋದು, ಹ್ಯಾಂಡ್ ವಾಶ್ ಮಾಡ್ಬೋದು.
ಟೀಚರ್ಸ್ ಎಲ್ಲ ತುಂಬ ತಗೊಂಡು ಹೋಗ್ತಾರೆ.
ತುಂಬ ಚೆನ್ನಾಗಿದೆ ಇದು.
ಓಕೆ
ಇದರಲ್ಲಿ ಡಿಫ್ರೆಂಟ್ ಡಿಸೈನ್ಸ್ ಇದೆ, ಸ್ವಲ್ಪ ಆ ಥರ ವೇರಿಯೇಷನ್ ಇದೆ. ಕಲರ್ಸು ಭಾಳ ಚೆನ್ನಾಗಿದೆ ವೀಕ್ಷಕರೇ. ಇದೊಂಥರ ಎಲ್ಲರೂ ವೇರ್ ಮಾಡ್ಬೋದು, ಎಲ್ಲ ಫೇಡು ಅಂದರೆ ಕಪ್ಪಗಿರೋರು, ಬೆಳ್ಳಗಿರೋರು, ಮೀಡಿಯಮ್ ಶೇಡ್ ಎಲ್ಲರಿಗೂ ಸೂಟ್ ಆಗುತ್ತೆ. ಚೆನ್ನಾಗಿದೆ. ಹಾಂ,
ನೋಡಿ, ಇದು ಅಷ್ಟೇ ಸ್ಯಾರಿ ಪೂರ್ತಿ ಇದೇ ಥರ ಬುಟ್ಟ ಬರುತ್ತೆ
ತುಂಬ ಚೆನ್ನಾಗಿದೆ. ಇದೊಂಥರ ಬ್ರೊಕೆಡ್ ಟೈಪ್, ಒಂಥರ ಬುಟಾಸು, ಒಂಥರ ಬನಾರಸಿ ಟೈಪ್ ಸಹ ಕಾಣಿಸ್ತೆ.
ನೋಡಿ. ಸ್ಯಾರಿ ಪೂರ್ತಿ ಇದೇ ಥರ ಬರುತ್ತೆ.
ಹಾಂ ಹಾಂ.
ಸೆಲ್ಫ್ ಆದರೆ ಸೆಲ್ಫ್ ಕಾಟನ್ ಆಯಿತಾ.
ಹ್ಞೂ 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 ಹ್ಞೂ
ಇದು ಬಂದ್ಬಿಟ್ಟು ಸೆರಗ್ ಬರುತ್ತೆ. ಇದು ಸೆರಗ್ ಇದೇ ಥರ ಮಾಡಿದ್ದೀವಿ.
ಹ್ಞೂ ಹ್ಞೂ ಚೆನ್ನಾಗಿದೆ.
ಓಕೆನಾ. ಇದು ಬ್ಲೌಸ್ ಬಂದ್ಬಿಟ್ಟು ಪ್ಲೈನ್ ಮಾಡಿದ್ದೀವಿ. ಇಲ್ಲ ರನ್ನಿಂಗ್ ಬಂದಿದೆ ನೋಡಿ, ಇದು ರನ್ನಿಂಗ್ ಸ್ಯಾರಿನೇ ಬಂದಿದೆ.
ಹಾಂ ಹಾಂ, ಇಲ್ಲೆಲ್ಲೋ ಇರಬೇಕು ಸರ್ ಬ್ಲೌಸು.
ಅದೇ ರನ್ನಿಂಗೇನೆ ಮ್ಯಾಮ್.
ರನ್ನಿಂಗ್ ಇರೋದ್ರಿಂದ ಹಿಂಗೆ ಬಂದಿದೆ. ಓಕೆ.
ಹಾಂ, ಹಿಂಗೆ ರನ್ನಿಂಗ್ ಇರೋದ್ರಿಂದ ಇದೇ ಬಂದಿದೆ ಸ್ಯಾರಿ.
ಹಾಂ ಹಾಂ, Okay okay.
ಓಕೆನಾ.
ಹಾಂ, ಇದು ರೇಂಜ್ ಎಷ್ಟು ಸರ್ ಇದು ಪ್ರೈಸು?
ಇದು 820.
820.
Okay ma'am, 820 ತೊಗೊತೀವಿ.
ಹ್ಞೂ ಹ್ಞೂ
ಇದರಲ್ಲೂ ಕಲರ್ಸು ಇಷ್ಟು ಸಿಗುತ್ತೆ, ಕಲರ್ಸ್ ಒಂದು 10.
ಹ್ಞೂ ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗಿದೆ.
ನೋಡಿ, ಇದು ಸಿಲ್ವರ್ ಕಾಟನ್ ಅಂತ ಅಂದ್ಬಿಟ್ಟು.
ಹಾಂ ಹಾಂ, ಕಾಟನ್ ತುಂಬ ಚೆನ್ನಾಗಿದೆ, ಸೂಪರ್.
ಇದು ಸಿಂಪಲ್ ಕಡ್ಡಿ ಪಲ್ಲು, ಇದೇ ಥರ ಪಲ್ಲು, ಬ್ಲೌಸ್ ಇದೇ ಥರ ಮಾಡಿದ್ದೀವಿ.
ಹ್ಞೂ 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 ಇದು ಬ್ಲೌಸಾ?
ಓಕೆನಾ. ಹಾಂ, ಸ್ಯಾರಿ ಪೂರ್ತಿ ಇದೇ ಥರ ಸಿಲ್ವರ್ ಬರುತ್ತೆ.
ಹಾಂ, ತುಂಬ ಚೆನ್ನಾಗಿದೆ. ಕಲರ್ ಒಂದು ಮೈಲ್ಡಾಗಿ ಒಂಥರ ಸೋಬರಾಗಿದೆ,
ಹಾಂ ನೋಡಿ, ಸ್ಯಾರಿ ಪೂರ್ತಿ ಬರುತ್ತೆ.
ಚೆನ್ನಾಗಿದೆ. ಇದೆಷ್ಟು ಸರ್ ಇದು ಪ್ರೈಸು?
ಇದು 360 ಮ್ಯಾಮ್, 360.
ಎಷ್ಟು? 360, 360 ವೀಕ್ಷಕರೇ.
ಹ್ಞೂ
ತುಂಬ ಚೆನ್ನಾಗಿದೆ. ನಾರ್ಮಲ್ ವಾಶ್ ಅಲ್ಲ ಸರ್ ಇದು?
360 ಕೊಡಿ. ಎಲ್ಲ ವಾಶ್ ಮಾಡ್ಬೋದು, ಏನಾಗಲ್ಲ ಮ್ಯಾಮ್.
ಏನು ಇದು ಶಿಂಕ್ ಆಗೋದೇನಿಲ್ಲ.
ಇನ್ನೂ ಒಂಚೂರು ದಪ್ಪ ಆಗುತ್ತೆ.
ಹಾಂ ಹಾಂ, ತುಂಬ ಚೆನ್ನಾಗಿದೆ ವೀಕ್ಷಕರೇ ಇದು.
ಇದ್ರಲ್ಲಿ ನೋಡಿ ಕಲರ್ಸ್ ಇಷ್ಟಿವೆ.
ತುಂಬ ಚೆನ್ನಾಗಿದೆ ಕಲರ್ಸ್,
ಟೆಂಪಲ್ಲು ಸಿಲ್ವರ್ ಬಾರ್ಡ್ರ್ ಮಾಡಿದ್ದೀವಿ, ಈವ್ನಿಂಗ್ ಮಾರ್ನಿಂಗ್ ಅಂತ ಅಂದ್ಬಿಟ್ಟು ಬಾರ್ಡರು.
ತುಂಬ ಚೆನ್ನಾಗಿದೆ ಇದು. ಹಾಂ ಹಾಂ, ಇದು ಸ್ವಲ್ಪ ಇಕ್ಕತ್ ಸ್ಟೈಲಲ್ಲಿ ಇದೆಲ್ಲ
ಇಕ್ಕ ಸ್ಟೈಲೇ, ಆದರೆ ಟೆಂಪಲ್ ಕಾಟನ್ ಅಂತ ಅಂತೀವಿ ನಾವು.
ತುಂಬ ಚೆನ್ನಾಗಿದೆ.
ಇದು ಸೆರಗು ಬರುತ್ತೆ, ಬ್ಲೌಸು ರನ್ನಿಂಗೇ ಬರುತ್ತೆ ಮ್ಯಾಮ್, ಸೆಲ್ಫ್ ಇರೋದ್ರಿಂದ.
ಹಾಂ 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 ಹಾಂ,
ಓಕೆನಾ. ಸ್ಯಾರಿ ಪೂರ್ತಿ ಇದೇ ಥರ ಟೆಂಪಲ್ ಈ ಥರ ಮಾಡಿದ್ದೀವಿ ಆಯಿತಾ.
ತುಂಬ ಚೆನ್ನಾಗಿದೆ. ಓಕೆ. ಹಾಂ, ತುಂಬ ಚೆನ್ನಾಗಿದೆ.
ಸ್ಯಾರಿ ಪೂರ್ತಿ ಹಿಂಗೆ ಬರುತ್ತೆ, ಸಾಫ್ಟ್ ಇರುತ್ತೆ, ವಾಷಬಲ್ ಇದೆ.
ಇದು ಸಾಫ್ಟಾಗೂ ಇದೆ. ಹಾಂ, ಇದಕ್ಕೇನು ಗೆಂಜಿ ಗಿಂಜಿ ಏನು ಬೇಕಾಗಿಲ್ಲ, ಏನಿಲ್ಲ, ಹಾಗೆ ವೇರ್ ಮಾಡ್ಬೋದು.
ಏನು ಬೇಡ ಮ್ಯಾಮ್, ಐರನ್ನು ಬೇಡ ಮ್ಯಾಮ್. ನೋಡಿ ಹಿಂಗೆಂದರೆ ಏನೂ ಆಗಲ್ಲ.
ಓ ಇಲ್ಲ, ಕಲರ್ ಕಾಂಬಿನೇಷನ್ ಯಾರೋ ಚೆನ್ನಾಗಿ ಮಾಡಿದ್ದೀರಾ, ಸೂಪರಾಗಿದೆ ಕಲರ್.
ಹಾಂ ಓಕೆ ಮ್ಯಾಮ್, ಇದು 810 ತೊಗೊತೀವಿ ಮ್ಯಾಮ್.
ಹಾಂ, ಎಷ್ಟು ಸರ್ ಇದು? 810. ತುಂಬಾ ಚೆನ್ನಾಗಿದೆ ವೀಕ್ಷಕರೇ ಇದು. ಎಲ್ಲ ಒಂಥರ ಡಿಗ್ನಿಫೈಡ್ ಆಗಿರುತ್ತೆ ಇದು ಉಟ್ಕೊಂಡಾಗ, ತುಂಬ ಚೆನ್ನಾಗಿದೆ.
ಇದರಲ್ಲಿ ಕಲರ್ಸ್ ನೋಡಿ ಇಷ್ಟೇ ಮ್ಯಾಮ್ ಬರೋದು ಅದರಲ್ಲಿ.
ಹಾಂ, ಇದರಲ್ಲಿ ಕಲರ್ಸ್ ಇಷ್ಟಿದ್ದಾವೆ, ಚೆನ್ನಾಗಿದ್ದಾವೆ ಎಲ್ಲನೂ, ಒಳ್ಳೆ ಕಲರ್ಸ್ ಕೊಟ್ಟಿದ್ದಾರೆ.
ನೋಡಿ ಮ್ಯಾಮ್, ಇದು ಸಾಫ್ಟ್ ಸಿಲ್ಕ್ ಅಂತ ಅಂದ್ಬಿಟ್ಟು ಕುಚ್ಚು ಎಲ್ಲ ಕಟ್ಸಿದ್ದೀವಿ.
ಹ್ಞೂ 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 ಹ್ಞೂ
ಇದು ಸ್ಯಾರಿ ಪೂರ್ತಿನೂ ಅಷ್ಟೇ ಸಾಫ್ಟಾಗಿರುತ್ತೆ. ಸ್ಯಾರಿ ಪೂರ್ತಿ ಬುಟ್ಟ ಬರುತ್ತೆ. ಆಯ್ತಾ? ಇದು ಬಂದ್ಬಿಟ್ಟು ರಿಚ್ ಪಲ್ ಇದೆ.
ಹ್ಞೂ.
ಇದು ಸಾಫ್ಟಾಗಿರುತ್ತೆ. ಕೊಡೋರು ಗಿಫ್ಟೆಡ್ಡು ಈ ಥರ ಎಲ್ಲ ತುಂಬ ಚೆನ್ನಾಗಿದೆ.
ಇಲ್ಲ, ತುಂಬ ಚೆನ್ನಾಗಿದೆ ಇದು.
ಬ್ಲೌಸ್ ಬಂದ್ಬಿಟ್ಟು ನೋಡಿ, ಬ್ಲೌಸಿಗೆ ಈ ಥರ ಫ್ಲವರ್ಸ್ ಕೊಟ್ಟಿದ್ದೀವಿ ಬುಟ್ಟ.
ಬ್ಲೌಸು ಓಕೆ, ಬುಟ್ಟ ಬಂದಿದೆ, ಚೆನ್ನಾಗಿದೆ. ಸ್ವಲ್ಪ ಡಿಫ್ರೆಂಟಾಗಿ ಅನಿಸ್ತದೆ ಅದು ಉಟ್ಕೊಂಡಾಗ.
ಸಾಫ್ಟಾಗಿರುತ್ತೆ, ವೇರ್ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಚೆನ್ನಾಗಿದೆ.
ಇದು ನೋಡಿ 490 ಬರುತ್ತೆ ಕಸ್ಟಮರ್ಸೆ.
490. ಓ, ಚೆನ್ನಾಗಿದೆ.
ಹ್ಞೂ ಮ್ಯಾಮ್.
ರೇಟು ಚೆನ್ನಾಗಿದೆ, ಕಲರು ಚೆನ್ನಾಗಿದೆ, ಸೀರೆನೂ ಚೆನ್ನಾಗಿದೆ.
ಹಾಂ, ಓಕೆ ಮ್ಯಾಮ್.
ಇದರಲ್ಲಿ ಕಲರ್ಸು 10 ಕಲರ್ ಸಿಗುತ್ತಲ್ಲ ಒಂದೊಂದು ಡಿಸೈನಲ್ಲಿ.
ಕಲರ್ ಸಿಗುತ್ತೆ, ಒಂದು 10 ಕಲರ್ ಸಿಗುತ್ತೆ ಸರ್.
ಚೆನ್ನಾಗಿದೆ. ಅಯ್ಯೋ, ಇದೆಲ್ಲ ಹೋಯ್ತು.
ಇದು ಸಿಲ್ವರ್ ಕಾಟನ್ ಅಂತ ಅಂದ್ಬಿಟ್ಟು, ಆಯಿತಾ?
ತುಂಬ ಚೆನ್ನಾಗಿದೆ ಸರ್, ತುಂಬ.
ತುಂಬ ಗ್ರ್ಯಾಂಡ್ ಬರುತ್ತೆ ಸ್ಯಾರಿ.
ಹಾಂ, ಇದು ನೋಡ್ತಾ ಇದ್ರೆ ಮಂಗಳಗಿರಿ ಕಾಟನ್ ಸ್ಯಾರೀಸ್ ನೆನಪು ಬಂತು, ಸಿಲ್ಕ್ ಸ್ಯಾರಿ ಥರ.
ನೋಡಿ ಒಂದ್ಸತಿ ಓಪನ್ ಮಾಡ್ತೀನಿ. ಹೌದಾ ಮ್ಯಾಮ್?
ಹಾಂ ಹಾಂ, ತುಂಬ ಚೆನ್ನಾಗಿದೆ
ನೋಡಿ, ಇದು ಅಷ್ಟೇ ಸಿಲ್ವರು ರಿಚ್ ಪಲ್ ಇದೆ. ಓಕೆನಾ? ಬ್ಲೌಸು ಅಷ್ಟೇ ರಿಚಾಗಿ ಮಾಡಿದ್ದೀವಿ, ಸಿಂಪಲ್ ವರ್ಕ್ ಮಾಡಿಸ್ಕೊಳಂಗೆ, ಗ್ರ್ಯಾಂಡ್ ಏನು ಕೇಳೋಲ್ಲ.
ಇದಂತೂ. ಹ್ಞೂ ಹ್ಞೂ ಹ್ಞೂ
ಸ್ಯಾರಿ ಮಾತ್ರ ನೋಡಿ ಈ ಥರ ಗ್ರ್ಯಾಂಡ್ ಮಾಡಿದ್ದೀವಿ.
ಹ್ಞೂ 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 ತುಂಬಾ ಚೆನ್ನಾಗಿದೆ.
ಆಯ್ತಾ? ತುಂಬ ಗ್ರ್ಯಾಂಡ್ ಬರುತ್ತೆ ನೋಡಿ ಸ್ಯಾರಿ ಮಾತ್ರ. ಕಾಟನ್ನು ತುಂಬ ಸಾಫ್ಟ್ ಇರುತ್ತೆ.
ಮತ್ತು ಮೆಟೀರಿಯಲ್ಲು ಚೆನ್ನಾಗಿದೆ ಇದು.
ವಾಷಬಲ್ ಇದೆ ಮ್ಯಾಮ್ ಇವೆಲ್ಲ.
ಹ್ಞೂ, ಸ್ವಲ್ಪ ಉಟ್ಕೊಂಡ್ರೆ ಕಂಫರ್ಟೇ ಅನಿಸ್ತದೆ ಇದೆಲ್ಲ.
ಹಾಂ, ಓಕೆ
ಇದೆಷ್ಟು ಇದು ಹೇಳಿದ್ದು ನೀವು ರೇಟು?
ಮ್ಯಾಮ್, ಇದು 850 ತೊಗೊತೀವಿ.
ಹ್ಞೂ, ವೀಕ್ಷಕರೇ, ಭಾಳ ಅನುಕೂಲವಾದ ಪ್ರೈಸು ಈ ಕ್ವಾಲಿಟಿಗೆ 850. ಚೆನ್ನಾಗಿದೆ.
ವರ್ತ್ ಆಗುತ್ತಾ ಮ್ಯಾಮ್ ಕಸ್ಟಮರ್ಸ್ಗೆಲ್ಲ?
ಇಲ್ಲ, ಹಾಂ ಹಾಂ
ಇದರಲ್ಲಿ ನೋಡಿ ಇಷ್ಟು ಕಲರ್ಸ್ ಸಿಗುತ್ತೆ.
ಹ್ಞೂ. ನನ್ನ ಮೈನ್ ನೆಕ್ಸ್ಟ್ ಯಾವ್ದು ಸರ್ ಚೆನ್ನಾಗಿದೆ ಕಲರು?
ಹಾಂ ಮ್ಯಾಮ್,
ಪಿಸ್ತಾ ಗ್ರೀನಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ.
ಹ್ಞೂ ಚೆನ್ನಾಗಿದೆ. ಅದೇ ಸಿಲ್ವರು ಮತ್ತು ಗೋಲ್ಡು ಮಿಕ್ಸ್ ಬಂದಿದೆಯಲ್ಲ ಇದು ನೋಡಿ, ಈಗ ತೋರಿಸ್ತೀನಿ.
ಹಾಂ ಹಾಂ
ತುಂಬ ಗ್ರ್ಯಾಂಡ್ ಕಾಣುತ್ತೆ ಬಾರ್ಡ್ರೆಲ್ಲ.
ಹಾಂ
ಹಾಗಾಗಿ ನೋಡಿ ಇಟ್ಕೊಳ್ಳಿ.
ಹಾಂ ಹಾಂ. ಮತ್ತು ಇದು ಬುಕ್ ಫೋಲ್ಡಿಂಗ ಏನಂತೀರಲ್ಲ ಅದ ಇದು?
ಅದೇ ಮ್ಯಾಮ್ ಬುಕ್ ಫೋಲ್ಡಿಂಗು ನೋಡಿ, ಇದು ಬಂದ್ಬಿಟ್ಟು ಬ್ಲೌಸು.
ಹಾಂ ಹಾಂ, ಒಂಥರ ಪೀಕಾಕ್ ಬ್ಲೂ ಇದು, ನೆವಿಲ್ ಕಲರ್.
ಓಕೆನಾ? ಹಾಂ, ಪಿಕಾಕ್ ಬ್ಲೂ ಥರ ನೋಡಿ, ಇದು ಸೆರಗು ಮಾಡಿದ್ದೀವಿ ಗ್ರ್ಯಾಂಡಾಗಿ.
ಹಾಂ, ಓ ಓ ಹೋ ಹೋ ಓ, ಈ ಥರ.
ಓಕೆನಾ? ಸ್ಯಾರಿ ನೋಡಿ ಈ ಥರ ಇದೆ, ಗ್ರ್ಯಾಂಡ್ ಬರುತ್ತೆ ಸ್ಯಾರಿ. ಸ್ಯಾರಿ ಪೂರ್ತಿ ಇದೇ ಥರ ಬುಟ್ಟ ಇದೆಲ್ಲ.
ಓ ಹಾಂ ಹಾಂ ಹಾಂ
ಇದು ಹ್ಯಾಂಡ್ಲೂಮಲ್ಲಾದರೆ ನಿಮಗೆ 10,800 ಆಗುತ್ತೆ.
ಹಾಂ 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 ಹಾಂ.
ಇದರಲ್ಲಾದರೆ ಬರೀ 1080 ರೂಪಾಯಿ ಇದೆ.
1080 ರೂಪಾಯಿ, 1080.
80 ಇದೆ. ಹ್ಞೂ, ಬ್ಲೌಸ್ ಮ್ಯಾಮ್ ಇದೆ, ಸ್ಟಾರ್ಟಿಂಗ್ಗೆ ತೋರಿಸಿದ್ವಲ್ಲ, ಇದೇ ಬ್ಲೌಸ್ ಬರುತ್ತೆ.
ಬ್ಲೌಸ್ ಸರ್ ಇದೆಯಾ ಇದಕ್ಕೆ? ಇದು ಇದು ಈ ಕಡೆ ಇದು. ಹ್ಞೂ ಹ್ಞೂ. ಇದು ಬ್ಲೌಸ್ ಲೈಟಾಗಿ ಬುಟ್ಟಾಸ್ ಬಂದಿದೆ.
ಹ್ಞೂ, ಹಾಂ, ಬುಟಾಸ್ ಬಂದಿದೆ.
ಹ್ಞೂ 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 1080 ಇದು.
ಸೆರಗು ಇದು ಸ್ಯಾರಿ ಬಂದ್ಬಿಟ್ಟು ಈ ಥರ. ಹಾಂ, 1080 ಕಲರ್ಸ್ ಇದೆ ನೋಡಿ.
ಇದರಲ್ಲಿ ಇಷ್ಟು ಕಲರ್ಸ್ ಇರುತ್ತೆ. ಹಾಂ ಹಾಂ
ಇದು ಬಂದ್ಬಿಟ್ಟು ಬಾರ್ಡ್ರ್ ಬರುತ್ತೆ, ಇದು ಸ್ಯಾರಿ ಒಳ ಇರುತ್ತೆ.
ಹ್ಞೂ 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 ಹ್ಞೂ.
ಅದಕ್ಕೆ ಈ ಥರ ಹಾಕಿದ್ದೀನಿ ಫೋಟೋ.
ಇದು ಬಂದ್ಬಿಟ್ಟು ಖಾದಿ ಕಾಟನ್ ಅಂತ ಅಂದ್ಬಿಟ್ಟು, ಓಕೆನಾ?
ಹ್ಞೂ ಹ್ಞೂ
ಇದು ಅಷ್ಟೇ ಸ್ಯಾರಿ ಪೂರ್ತಿ ಬುಟ್ಟ ಬಾರ್ಡರು ನೋಡಿ ಈ ಥರ ಬರುತ್ತೆ.
ಹ್ಞೂ ಕ್ಲಾತ್ ಚೆನ್ನಾಗಿದೆ, ಒಂಥರ ಸಾಫ್ಟಾಗಿದೆ.
ಪಲ್ಲು ಬಂದ್ಬಿಟ್ಟು ಯಾವ ಥರ ಇದೆ, ಓಕೆನಾ?
ಓ ಓಹೋ
ಸ್ಯಾರಿ ಬಂದ್ಬಿಟ್ಟು ಈ ಥರ ಇದೆ, ಸಾಫ್ಟ್ ಇದೆ ಮೆಟೀರಿಯಲು.
ಹ್ಞೂ ಹ್ಞೂ ಇಲ್ಲ ಚೆನ್ನಾಗಿದೆ.
ಇದು ಖಾದಿ ಕಾಟನ್ ಅಂತೀವಿ ಮ್ಯಾಮ್, ಓಕೆನಾ? ನೋಡಿ ಬ್ಲೌಸ್ ಬಂದ್ಬಿಟ್ಟು ಈ ಥರ ಕಾಂಟ್ರಾಸ್ಟೇ ಇದೆ ಬ್ಲೌಸು, ಅದಕ್ಕೂ ಬುಟ್ಟ ಇದೆ.
ಹ್ಞೂ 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 ಇದೊಂಥರ ಬ್ಲೂಯಿಶ್ ಬಂದಿದೆ ಇದು ಅಲ್ವಾ?
ಹ್ಞೂ ಮ್ಯಾಮ್, ಹ್ಞೂ ಈ ಥರ ಬಂದಿದೆ, ಡಬಲ್ ಶೇಡ್ ಕಾಣುತ್ತೆ ಬ್ಲೌಸ್.
ಚೆನ್ನಾಗಿದೆ. ಉಟ್ಕೊಂಡಾಗ ಡಿಫ್ರೆಂಟಾಗಿ ಕಾಣಿಸುತ್ತೆ, ಗ್ರ್ಯಾಂಡ್ ಲುಕ್ ಬರುತ್ತೆ.
ಇದು ಬಂದ್ಬಿಟ್ಟು 525 ಮ್ಯಾಮ್ ಕಸ್ಟಮರ್ಸ್ಗೆ.
ಓಹ್ ವೀಕ್ಷಕರೇ, ಇದು ನೋಡಿ 520 ಮಾತ್ರ, ಅಷ್ಟು ಚೆಂದ ಇದೆ.
ನೋಡಿ ಸ್ಯಾರಿ ಪೂರ್ತಿ ಇದೇ ಥರ ಮಾಡಿದ್ದೀವಿ ಬುಟ್ಟ. ನಮಗೆ ವರ್ತ್ ಆಗಲ್ಲ, ಆದರೂ ನೇಕಾರರು ಅಂತ ಅಂದಿದ್ದೀವಲ್ಲ, ವರ್ತ್ ಆಗಂಗೆ ಮಾಡಿಕೊಡ್ತಿದ್ದೀವಿ ಕಸ್ಟಮರ್ಸ್ಗೆ.
ಚೆನ್ನಾಗಿ. ಹೌದು, ಮೂವ್ ಆಗಬೇಕು, ಫಾಸ್ಟ್ ಮೂವಿಂಗ್ ಇದ್ದರೆ ಒಳ್ಳೆಯದು.
ಫಾಸ್ಟ್ ಇರಬೇಕು, ಕಸ್ಟಮರು ಬರ್ತಿರಬೇಕು,
ಕರೆಕ್ಟ್.
ಹಾಗಾಗಿ.
ನೆಕ್ಸ್ಟ್ ಇದರಲ್ಲಿ ಕಲರ್ಸು ಇದು ಅಷ್ಟೇ ಚೆನ್ನಾಗಿದೆ ಒಂಥರ.
ನೋಡಿ ಇದು ಕಾಟನ್ ಸ್ಯಾರಿ, ಬಾರ್ಡ್ರು ಕಡಿಯಳ್ಳ ಅಂತ ಅಂದ್ಬಿಟ್ಟು ಅದು ಬಾರ್ಡರು ಕೈಯಲ್ಲಿ ತಿರುವಿರೋದು ಅದು, ಹಾಗಾಗಿ ಬಾರ್ಡರ್ ಎತ್ಕಾಣ್ತಿದೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಇದು ನೋಡಿ ಪಲ್ಲು ಈ ಥರ ಕಡ್ಡಿ ಕಟ್ಟಿದ್ದಾರೆ, ಗೀಟ್ ಕಟ್ಟಿದೆ, ಓಕೆನಾ?
ಚೆನ್ನಾಗಿದೆ ಒಂಥರ. ಹಾಂ ಹಾಂ
ಸ್ಯಾರಿ ಬಂದ್ಬಿಟ್ಟು ಮ್ಯಾಮ್ ಈ ಥರ ಪ್ಲೈನ್ ಮಾಡಿದ್ದಾರೆ, ಪ್ಲೈನಲ್ಲಿ ಕಾಣಿಸುತ್ತಿಲ್ಲ, ಇದು ಫ್ಲವರ್ಸ್ ಈ ಥರ ಡಿಸೈನ್ಸ್ ಇದೆ ಚೌಕಾಕಾರದಲ್ಲಿ, ಹಾಗಾಗಿ ಇದು ಬ್ಲೌಸ್ ಬಂದ್ಬಿಟ್ಟು ಸಪ್ರೇಟ್ ಇರುತ್ತೆ, ಈ ಥರ ವರ್ಕ್ ಬ್ಲೌಸ್ ಬರುತ್ತೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಚೆನ್ನಾಗಿದೆ. ಹಾಂ ಹಾಂ
ಇದು ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ತುಂಬ ರಿಚ್ ಆಗುತ್ತೆ, ಹಾಗಾಗಿ ಈ ಥರ ಮಾಡಿದ್ದೀವಿ.
ಹ್ಞೂ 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 ತುಂಬಾ ರಿಚ್ ಆಗಿಬಿಡುತ್ತೆ ಸ್ಯಾರಿ. ಮತ್ತು ಇದು ಕ್ವಾಲಿಟಿ ಅಷ್ಟೇ ಸರ್, ಇದು ಎದುರುಗಡೆ ನಾನು ನೋಡ್ತಾ ಇದ್ದೀನಲ್ವಾ, ತುಂಬಾ ಚೆನ್ನಾಗಿದೆ ಇದು ಕ್ವಾಲಿಟಿ.
ಹಾಂ ಓಕೆ ಮ್ಯಾಮ್,
ನಿಮ್ಗೆ ಒಂಥರ ಚೀಪಾಗಿ ಒಂಥರ ಇದು ಬರುತ್ತಲ್ವ, ಆ ಥರ ಇಲ್ಲ, ಒಳ್ಳೆ ರೇಷ್ಮೆ ಥರನೇ ಅನಿಸ್ತದೆ.
ಹ್ಞೂ ಓಕೆ ಮ್ಯಾಮ್.
ತುಂಬಾ ಕ್ಯೂಟಾಗಿದೆ ಕಲರು ಸಹ, ತುಂಬ ಚೆನ್ನಾಗಿ ಮಾಡಿದ್ದೀರಾ.
ನೋಡಿ
ಡಿಸೈನು ಸಹ ಇಲ್ಲಿ ಪ್ಲೈನ್ ಬಿಡದೆ ಡಿಸೈನ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಕ್ಲಾಸಿ ಆಗಿದೆ.
ಚೆನ್ನಾಗಿ ಕಾಣುತ್ತೆ.
ಆ ಬ್ಲೌಸ್ ಅಂತೂ ಇನ್ನೂ ರಿಚ್ ಆಗಿಬಿಡ್ತದೆ ಹಾಕೋಷ್ಟಿಗೆ ತುಂಬ.
ಹಾಂ
ಇದೆಷ್ಟು ಸರ್ ಇದು ಪ್ರೈಸು?
ಇದು ಬಂದ್ಬಿಟ್ಟು 780 ತೊಗೊತೀವಿ.
780.
ಹಾಂ ಓಕೆ ಮ್ಯಾಮ್.
ತುಂಬ ಚೆನ್ನಾಗಿದೆ ಮಾತ್ರ. ಮತ್ತು ಇದು ಅಷ್ಟೇನು ರಿಂಕಲ್ಸ್ ಆಗಲ್ಲ ಅನಿಸುತ್ತೆ, ಚೆನ್ನಾಗೇ ಇದೆ
ಏನಿಲ್ಲ ಮ್ಯಾಮ್. ಸೂಪರ್ ಕಲರು ನೋಡಿ, ಬುಟ್ಟ ಬುಟ್ಟ ಬಂದಿದೆ ಕಾಟನ್ನಿಗೆ, ಬುಟ್ಟ ಬುಟ್ಟ ಬಂದಿದೆ, ಕಾಂಟ್ರಾಸ್ಟ್ ಇದೆ, ರೆಡ್ ಕಲರ್ ಬರುತ್ತೆ.
ಅಲ್ವಾ? ಈಗ ನೋಡಿ ಎಷ್ಟು ಚಂದ. ಹಾಂ ಹ್ಞೂ ಹ್ಞೂ
ನೋಡಿ ಇದು ಬಂದ್ಬಿಟ್ಟು ಪಲ್ಲು ಇದೆ, ಪಲ್ಲು ಬರುತ್ತೆ.
ತುಂಬ ಚೆನ್ನಾಗಿದೆ.
ಇದು ಬ್ಲೌಸ್ ಇದು ಪ್ಲೈನ್ ಮಾಡಿದ್ದೀವಿ.
ಹ್ಞೂ ಪ್ಲೈನ್ ಬಂದಿದೆ.
ನೋಡಿ ಸ್ಯಾರಿ ಪೂರ್ತಿ ಎಷ್ಟು ಡಿಸೆಂಟಾಗಿದೆ, ಗ್ರ್ಯಾಂಡ್ ಇದೆ, ಡಿಸೆಂಟ್ ಇದೆ.
ಹ್ಞೂ ಹೌದೌದು, ತುಂಬ ಚೆನ್ನಾಗಿದೆ.
ಇದು ಮ್ಯಾಂಗೋ ಬಾರ್ಡ್ರ್ ಬರುತ್ತೆ, ಕಾಂಟ್ರಾಸ್ಟ್
ಹ್ಞೂ ಇದೊಂಥರ ಡಿಫ್ರೆಂಟ್ ಲುಕ್ ಇದು.
ಡಿಫ್ರೆಂಟ್ ಬರುತ್ತೆ. ನೋಡಿ ಸರ್,
ಇದರಲ್ಲಿ ಕಲರ್ಸ್ ಇಷ್ಟಿದೆ ವೀಕ್ಷಕರೇ ಇದರಲ್ಲಿ.
ನೋಡಿ ಇದು ಸ್ಯಾರಿ ಎಲ್ಲ ಪೂರ್ತಿ ಹಿಂಗೆ ಇರುತ್ತೆ,
ಹಾಂ, ಅದು ಕಲರ್ ಶೇಡು, ಆ ಡಿಸೈನ್ ಮೇಲೆ ಲುಕ್ ಭಾಳ ಚೆನ್ನಾಗಿ ಬಂದಿದೆ.
ಸಾಫ್ಟ್ ಆಗಿರುತ್ತೆ ಮ್ಯಾಮ್.
ತುಂಬ ಚೆನ್ನಾಗಿ ಕ್ಲಾತ್ ಚೆನ್ನಾಗಿದೆ ಸರ್.
ಇದು ಬಂದ್ಬಿಟ್ಟು 1080 ರೂಪಾಯಿ ತೊಗೊತೀವಿ ಪ್ರೈಸ್, 1080 ಮ್ಯಾಮ್.
ಕ್ಲಾತ್ಗಂತೂ ಎರಡು ಹಾಂ. ಎಷ್ಟಿದೆ ರೇಂಜ್ ಹೇಳಿದ್ದು? 1080, 1080.
ಫ್ಯಾನ್ಸಿ ಕಾಟನ್ ಥರ ಬಾರ್ಡ್ರಿಗೆ ಲೈನ್ಸ್ ಕೊಟ್ಟಿದ್ದೀವಿ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಇದು ಬಾರ್ಡ್ರಿಗೆ ಲೈನ್ಸ್ ಕೊಟ್ಟಿದ್ದೀವಿ, ಪ್ರಿಂಟೆಡ್ ಥರ ಕಾಣುತ್ತೆ ನಿಮಗೆ, ಆದರೆ ನೋಡಿ
ಹ್ಞೂ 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 ಇಲ್ಲ, ಇದು ಲುಕ್ ಭಾಳ ಡಿಫ್ರೆಂಟ್ ಆಗಿದೆ, ರೆಗ್ಯುಲರ್ ಅನ್ನಲ್ಲ.
ಓಕೆನಾ?
ನಾನು ಫಸ್ಟ್ ಫೋಲ್ಡಲ್ಲಿ ನೋಡಿದಾಗ ನಾನು ಹಂಗೆ ಅಂದ್ಕೊಂಡೆ, ಇದು ಫ್ಲಾರಲ್ ಮಾಮೂಲೇನೋ ಅಂದ್ಕೊಂಡೆ.
ಹ್ಞೂ ನೋಡಿ. ಹ್ಞೂ
ಆಮೇಲೆ ಇದು ತೆಗಿತಾ ಇದು ತುಂಬಾ ಡಿಫ್ರೆಂಟ್ ಲುಕ್ ಇದೆ.
ನೋಡಿ, ಇದು ಬಂದ್ಬಿಟ್ಟು ಬ್ಲೌಸ್ ಬರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಇದು ತುಂಬ ಚೆನ್ನಾಗಿದೆ ಸರ್, ಡಿಸೈನು ಚೆನ್ನಾಗಿ ಮಾಡಿದ್ದೀರಾ,
ಓಕೆನಾ? ಇದು ಬಂದ್ಬಿಟ್ಟು ಪಲ್ಲು ಪಲ್ಲು ಮಾಡಿದ್ವಿ. ಹಾಂ, ಸ್ಯಾರಿ ಬಂದ್ಬಿಟ್ಟು ಈ ಥರ ಸ್ಯಾರಿ ಪೂರ್ತಿ ಇರುತ್ತೆ, ಡಿಫ್ರೆಂಟಾಗಿದೆ.
ಬ್ಯೂಟಿಫುಲ್. ಇದು ಡಿಫ್ರೆಂಟ್ ಆಗಿದೆ.
ಹಾಂ, ಇದು ಬಂದ್ಬಿಟ್ಟು ಪ್ರೈಸು 520 ತೊಗೊತೀವಿ ಮ್ಯಾಮ್.
ಓ, 520 ವೀಕ್ಷಕರೇ.
ಹಾಂ, 520ಗೆ
ಇದೊಂಥರ ಡಿಫ್ರೆಂಟ್ ಸ್ಯಾರಿ ನಿಮಗೆ ತುಂಬಾ ಚೆನ್ನಾಗಿದೆ ಇದು.
520 ತೊಗೊತೀವಿ.
ಬ್ಯೂಟಿಫುಲ್ ಸ್ಯಾರಿ,
ಹ್ಞೂ
ತುಂಬಾ ಚೆನ್ನಾಗಿದೆ.
ನೋಡಿ, ಇದರಲ್ಲಿ ಕಲರ್ಸ್ ಬಂದ್ಬಿಟ್ಟು 6 ಕಲರ್ಸ್ ಇದೆ ಮ್ಯಾಮ್.
ಕಲರ್ಸ್ ಇಷ್ಟೊಂದೇ. ಓಕೆ, ಬ್ಯೂಟಿಫುಲ್.
ಇಷ್ಟೇ ಬರೋದು ಇದರಲ್ಲಿ.
ಇದು ನೀವು ಡಿಫ್ರೆಂಟ್ ಕೊಟ್ಟಿರೋದ್ರಿಂದ ಇದು ಫುಲ್ ಸ್ಯಾರಿ ಚೇಂಜ್ ಆಯಿತು, ಲುಕ್ ಚೆನ್ನಾಗಿದೆ.
ಹಾಂ, ಹೈಲೈಟ್. ಹ್ಞೂ ಕಡಿಯಾಳ್ ಕಾಟನ್ ಅಂತ ಅಂದ್ಬಿಟ್ಟು ತುಂಬ ಗ್ರ್ಯಾಂಡ್ ಬರುತ್ತೆ ಸ್ಯಾರಿ.
ಹ್ಞೂ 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 ಹ್ಞೂ
ಕಡಿಯಾಳು ನೋಡಿ, ಇದು ಸ್ಯಾರಿ ಓಪನ್ ಮಾಡ್ತೀನಿ ಆಯಿತಾ.
ಹ್ಞೂ
ಬ್ಲೌಸ್ ಬಂದ್ಬಿಟ್ಟು ಈ ಥರ ಪ್ಲೈನ್ ಬರುತ್ತೆ.
ಹ್ಞೂ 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 ಹ್ಞೂ
ಓಕೆನಾ? ನೋಡಿ, ಪಲ್ಲು ಬಂದ್ಬಿಟ್ಟು ಈ ಥರ ಮಾಡಿದ್ದೀವಿ.
ಓ ಹೋ, ಈ ಸಾಫ್ಟ್ ಸಿಲ್ಕಲ್ಲಿ ಬರುತ್ತಲ್ವ, ಆ ಪ್ಯಾಟ್ರನಲ್ಲಿ ಮಾಡಿದ್ದೀರಾ.
ಓಕೆನಾ? ಬ್ಲೌಸ್ ನೋಡಿ, ಈ ಥರ ಬ್ಲೌಸ್. ಹಾಂ, ಬ್ಲೌಸ್ ಬರುತ್ತೆ.
ಇದು ಪ್ಲೈನು, ಬ್ಯೂಟಿಫುಲ್.
ಹಾಂ
ಇದು ಬಂದಿರೋದ್ರಿಂದ ಲುಕ್ ಭಾಳ ಚೆನ್ನಾಗಿ ಬಂದಿದೆ.
ಹಾಂ ನೋಡಿ, ಇದು ಬಂದ್ಬಿಟ್ಟು ಸ್ಯಾರಿ ಬರುತ್ತೆ.
ಹ್ಞೂ
ಸ್ಯಾರಿ ನೋಡಿ ಈ ಥರ ಇರುತ್ತೆ.
ಓ, ಡೀಸೆಂಟಾಗಿದೆ.
ಹ್ಞೂ ನೋಡಿ, ಇದು ಬುಟ್ಟ ಬುಟ್ಟ ಬರುತ್ತೆ.
ಇದು ಸೀರೆ ತಗೊಂಡು ಇಲ್ಲಿ ಹ್ಯಾಂಡ್ ಪೇಂಟ್ ಮಾಡ್ಕೋಬೋದು, ಭಾಳ ಚೆನ್ನಾಗಿರುತ್ತೆ.
ಹಾಂ, ನೋಡಿ, ಇದು ಬಂದ್ಬಿಟ್ಟು ಸ್ಯಾರಿ.
ಹಾಂ ಹಾಂ, ತುಂಬ ಚೆನ್ನಾಗಿದೆ.
ಸ್ಯಾರಿ ಪೂರ್ತಿ ಹಿಂಗೆ ಇರುತ್ತೆ.
ಓ, ಇಲ್ಲಿ ಬುಟ್ಟಾಸ್ ಬಂದಿದೆ ಮತ್ತೆ.
ಹಾಂ, ಸೆರಗಿಲ್ಲವಾ, ಹಾಗಾಗಿ ಬುಟ್ಟ ಬಂದಿದೆ.
ಓಕೆ ಓಕೆ, ಓ ಓಕೆ ಓಕೆ,
ನೋಡಿ, ಇದು ಬಂದ್ಬಿಟ್ಟು ತಿರ್ಗಾ ಪಲ್ಲು.
ಪಲ್ಲು. ಓ, ಸ್ವಲ್ಪವರೆಗೂ ನೀವು ಇದು ಕೊಟ್ಟಿದ್ದೀರಾ, ಇದು ಗ್ರ್ಯಾಂಡಾಗಿ ಕಾಣಿಸೋಕ್ಕೆ.
ಹಾಂ, ಸೆರಗಲ್ವರ ಅಲ್ಲ, ಅದಾಗಿ ಅದಾದ ಇದು 1080 ಮ್ಯಾಮ್.
ಓಕೆ ಓಕೆ. ಇದೆಷ್ಟು ಸರ್ ಇದು ರೇಂಜು? 1080.
ಹಾಂ ಮ್ಯಾಮ್, 1080 ಇದು.
ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್
ನೋಡಿ, ಸ್ಯಾರಿ ಬಂದ್ಬಿಟ್ಟು ಈ ಥರ ಇದೆ ಕಾಟನ್. ಇದು ಬಂದ್ಬಿಟ್ಟು ಮಾಮೂಲಿ ಬ್ಲೌಸ್.
ಬ್ಲೌಸ್, ಬ್ಯೂಟಿಫುಲ್, ಡೀಸೆಂಟ್ ಆಗಿದೆ.
ಹ್ಞೂ ಇದರಲ್ಲಿ ಕಲರ್ಸ್ ನೋಡಿ ಇಷ್ಟಿದೆ ಮ್ಯಾಮ್.
ಇಷ್ಟು ಕಲರ್ಸ್
ಹಾಂ.
ನೋಡಿದ್ರಲ್ಲ ವೀಕ್ಷಕರೇ, ಶಿಲ್ಪ ಸಿಲ್ಕಲ್ಲಿ, ಅದರಲ್ಲೂ ಕಲ್ಲೂರಲ್ಲಿ ಎಷ್ಟು ಚೆನ್ನಾಗಿದೆ ಸ್ಯಾರೀಸು. 490ಯಿಂದ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಏನು ಫಸ್ಟ್ ತೋರಿಸಿರೋ ರಾ ಸಿಲ್ಕ್ ಆಗಲಿ, ಕಾಟನ್ಸ್ ಆಗಲಿ 490ಯಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಇದನ್ನು ನೀವು ಆಚೆ ತಗೋಬೇಕು ಅಂತಂದರೆ ಅಟ್ಲೀಸ್ಟ್ ಒಂದು 30 to 40% rice ಆಗುತ್ತೆ. ಹಾಗಾಗಿ ಇಲ್ಲಿ ಆರಾಮ್ಸೆ ಬಂದು ನೀವು ಪರ್ಚೇಸ್ ಮಾಡ್ಬೋದು. ಇನ್ನೊಂದು ಏನಂದರೆ ಇಲ್ಲಿ ಕಾಟನ್ ಅಷ್ಟೇ, ಈಗ ನೋಡ್ತಿದ್ದೀನಲ್ಲ, ತುಂಬಾ ಚೆನ್ನಾಗಿದೆ ಇದು. ನೀವು ಒಂದು ಸಲ ಡೈರೆಕ್ಟಾಗಿ ಬಂದು ನೋಡಿದಾಗ ಇದರದ್ದು ಕ್ವಾಲಿಟಿ ಆಗಲಿ, ಕಲರು ಆಗಲಿ ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ಸು, ಡಿಸೈನ್ಸ್ ಅಷ್ಟೇ. ಇವರು ಸ್ವಲ್ಪ ಅದರಲ್ಲಿ ಶ್ರಮ ಪಟ್ಟಿದ್ದಾರೆ. ಅಂದರೆ ಈ ಥರ ಮಾಡಬೇಕು, ಈ ಥರ ಮಾಡಬೇಕು, ಯಾಕಂದರೆ ಕಾಂಪಿಟೇಟಿವ್ ಫೀಲ್ಡ್ ಅಲ್ವಾ ಇದು. ಹಾಗಾಗಿ ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಒಮ್ಮೆ ನೀವು ಶಿಲ್ಪ ಸಿಲ್ಕ್ಗೆ ಬನ್ನಿ ಒಂದು ಸ್ವಲ್ಪ, ತುಂಬಾ ಚೆನ್ನಾಗಿದೆ ವೆರೈಟೀಸು. ಎಲ್ಲ ತೋರಿಸ್ಲಿಕ್ಕಂತೂ ಆಗಿಲ್ಲ ವೀಕ್ಷಕರೇ, ಅದೊಂದು ನಿಮ್ಮ ಹತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು 20% ಇಲ್ಲ ಅನಿಸುತ್ತೆ ಅಷ್ಟೇ ನಾನು ತೋರಿಸಿದ್ದು, ಮಿಕ್ಕಿದ್ದು ತುಂಬ ಇದೆ. ಇನ್ನೂ ತುಂಬ ಗೋಡನ್ ಫುಲ್ ಇದೆ ಈ ಫ್ಲೋರಲ್ಲಿ. ನಾವು ಒಂದೇ ರ್ಯಾಕಲ್ಲಿ ತೆಗೆದು ತೋರಿಸಿದ್ದು ಅಷ್ಟಿದೆ. ಅದಕ್ಕೆ ತುಂಬ ಟೈಮ್ ಭಾಳ ಎಳೀತು. ಹಾಗಾಗಿ ಇಲ್ಲಿಗೆ ಇದನ್ನು ನಿಲ್ಲಿಸ್ತಾ ಇದ್ದೀನಿ. ನೀವು ಒಂದು ಸಲ ಬಂದರೆ ತುಂಬ ವೆರೈಟೀಸ್ ಇಲ್ಲಿ ಸಿಗುತ್ತೆ. ನೀವು ಖಂಡಿತ ನೀವೊಂದು ಶಿಲ್ಪ ಸಿಲ್ಕ್ ಬಂದು ಭೇಟಿಯಾಗಿ. ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಮೆನ್ಷನ್ ಮಾಡ್ತೀನಿ, ಅದರ ಆಧಾರವಾಗಿ ಬಂದು ಭೇಟಿ ಆಗ್ಬೋದು.